ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಕೇಳುಗರೆ, ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಇಂದಿನ ವಿಷಯ ಗರ್ಭಪೂರ್ವ ಸಮಾಲೋಚನೆ. ಈ ಕುರಿತು ನಮ್ಮೊಂದಿಗೆ ಚರ್ಚೆ ಮಾಡಲು ಭ್ರೂಣಶಾಸ್ತ್ರ ಹಾಗೂ ಸ್ತ್ರೀರೋಗ ತಜ್ಞರಾದಂತಹ ಡಾಕ್ಟರ್ ನಿವೇದಿತಾ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಅವರು ನಮ್ಮೊಂದಿಗೆ ಇಂದು ಗರ್ಭಪೂರ್ವ ಸಮಾಲೋಚನೆ ಯಾವ ರೀತಿ ಇರಬೇಕು ಅನ್ನೋ ಕುರಿತು ಮಾತನಾಡ್ತಾ ಇದ್ದಾರೆ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೇಡಮ್, ಇಂದಿನ ವಿಷಯ ಗರ್ಭಪೂರ್ವ ಸಮಾಲೋಚನೆ ಅಂತ ಹೇಳಿದ್ರಿ. ಈ ಭ್ರೂಣಶಾಸ್ತ್ರ ಅಂದರೆ ಏನು ಅಂತ ಹೇಳ್ತೀರಾ ಮೇಡಮ್ ಪ್ರಾರಂಭದಲ್ಲಿ?
ಖಂಡಿತವಾಗಿ. ಸೊ ಭ್ರೂಣಶಾಸ್ತ್ರ ಅಂದರೆ ನಾವು ಮೆಡಿಕಲ್ ಭಾಷೆಯಲ್ಲಿ ಫೀಟಲ್ ಮೆಡಿಸಿನ್ ಅಂತ ಕರಿತೇವೆ. ಇದು ಗರ್ಭದಲ್ಲಿ ಇರುವಂತಹ, ಜನನದ ಪೂರ್ವವಾಗಿ ಗರ್ಭದಲ್ಲಿ ಇರುವಂತಹ ಭ್ರೂಣದ ಬಗ್ಗೆ ತಪಾಸಣೆ ಹಾಗೂ ಅದನ್ನು ಅದರ ರೋಗ ಲಕ್ಷಣವನ್ನು ಕಂಡುಹಿಡಿಯುವಂಥ ಶಾಸ್ತ್ರ. ನಾವು ಮೇಯ್ನಾಗಿ ಇದರಲ್ಲಿ ಸ್ಕ್ಯಾನಿಂಗ್ಗಳನ್ನು ಮಾಡ್ತೇವೆ ಹಾಗೂ ಅದರಲ್ಲಿ ಏನಾದರೂ ಅಂಗದೋಷ ಇದ್ದಲ್ಲಿ ಮಗುವಿನಲ್ಲಿರುವಂಥ ಅಂಗದೋಷವನ್ನು ಕಂಡುಹಿಡಿತೇವೆ. ಅದಕ್ಕೆ ತಕ್ಕನಾದ ಚಿಕಿತ್ಸೆಯನ್ನು ಕೊಡಬಹುದೇ ಹಾಗೂ ಮುಂದಿನ ಗರ್ಭಾವಸ್ಥೆಯಲ್ಲಿ ಇದು ಮತ್ತೆ ಬರುವಂಥ ಸಾಧ್ಯತೆಗಳಿದೆಯೇ ಅನ್ನೋದ್ರ ಬಗ್ಗೆ ನಾವು ತಪಾಸಣೆ ಮಾಡ್ತೇವೆ.
ಮಗುವಿನಲ್ಲಿ ಅಂಗ ರಚನೆ ಬಗ್ಗೆ ಮಾತಾಡಿದ್ರೆ ಅದು ಯಾವ ಸಮಯದಲ್ಲಿ ಕಂಡುಹಿಡ್ಕೋತೀರ ತಾವು ಅನ್ನೋದು?
ಸಾಮಾನ್ಯವಾಗಿ ಮೊದಲ ಮೂರು ತಿಂಗಳ ಸ್ಕ್ಯಾನ್ ಅಂದರೆ nuchal translucency scan, N T scan ಅಂತ ಕರಿತೇವೆ. ಇದರಲ್ಲೇ ನಾವು ಬಹಳಷ್ಟು ಅಂಗದೋಷವನ್ನು ಕಂಡುಹಿಡಿಬಹುದು. ಇದಾದ ನಂತರ ಐದನೇ ತಿಂಗಳಲ್ಲಿ ಮಾಡುವಂತಹ, ಅಂದರೆ ಸುಮಾರು ಇಪ್ಪತ್ತೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ವಾರದಲ್ಲಿ ನಡೆಸುವಂತಹ ಸ್ಕ್ಯಾನಿಂಗ್ಗಳಲ್ಲೂ ಸಹ ಇದನ್ನು ಕಂಡುಹಿಡಿಬಹುದು.
ಅಂತಂದರೆ ಈಗ ಇನ್ನೂ ಮಗು ಆಗಿರಲ್ಲ, ಅದಕ್ಕಿಂತ ಮುಂಚಿತವಾಗಿ ಅಂದರೆ ಗರ್ಭಪೂರ್ವವಾಗಿ ಸಮಾಲೋಚನೆಯನ್ನು ವೈದ್ಯರ ಜೊತೆಗೆ ಈ ದಂಪತಿಗಳು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ತೀರಿ ಮೇಡಮ್?
ಗರ್ಭಪೂರ್ವ ಸಮಾಲೋಚನೆ ಅಂದರೆ ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಸೊ ಮೊದಲೆಲ್ಲ ಬಹಳ ಸಣ್ಣ ವಯಸ್ಸಿನಲ್ಲೇ ಮದುವೆ ಆಗ್ತಿದ್ರು ಹಾಗೂ ಸಣ್ಣ ವಯಸ್ಸಿನಲ್ಲೇ ಗರ್ಭವನ್ನು ಧಾರಣೆ ಮಾಡ್ತಾಯಿದ್ರು. ಇದರಿಂದಾಗಿ ಮಗುಗೆ ಬರುವ ತೊಂದರೆಗಳು ಹಾಗೂ ಬೇರೆ ಇತರ ಕಾಯಿಲೆಗಳಾದ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ತೊಂದರೆಗಳು ಕಮ್ಮಿ ಇತ್ತು. ಬಟ್ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮತ್ತು ಗಂಡು ಎರಡೂ ಸಮಾನವಾಗಿ ಎಜುಕೇಷನ್ ತೆಗೆದುಕೊಂಡು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಮತ್ತು ಸೋಷಿಯಲ್ ರೀಸನ್ಸಿಂದ ಸಹ ಮದುವೆ ಆಗೋದೇ ಲೇಟ್ ಆಗ್ತಾ ಇದೆ. ಇದರಿಂದ ಸಹ ಗರ್ಭಧಾರಣೆ ಆಗೋದು ತಡವಾಗಿ ಆಗ್ತಾ ಇದೆ. ಇದರಿಂದಾಗಿ ಗರ್ಭ ಆಗೋಕ್ಕಿಂತ ಮೊದಲು ಗರ್ಭಪೂರ್ವದಲ್ಲೇ ಎಲ್ಲ ಕರೆಕ್ಟಾಗಿ ಇದೆಯಾ, ಎಲ್ಲ ಸರಿಯಾಗಿದೆಯಾ ಅಂತ ತೋರಿಸ್ಕೊಳ್ಳೋದು ತುಂಬ ಉತ್ತಮ.
ಜೊತೆಗೆ ಪ್ರಾರಂಭದಲ್ಲಿ ಎರಡು ಮಕ್ಕಳಾಗಿರುತ್ತೆ, ತದನಂತರ ಹತ್ತು ವರ್ಷ ಗ್ಯಾಪ್ ತಗೋತಾರೆ ಮೇಡಮ್. ಅಂಥ ದಂಪತಿಗಳು ಯಾವ ಸಮಯದಲ್ಲಿ ಬಂದು ತಮಗೆ ಗರ್ಭಪೂರ್ವವಾಗಿ ಸಮಾಲೋಚನೆ ಮಾಡಬಹುದು ಅಂತ ಹೇಳ್ತೀರಿ?
ಖಂಡಿತ. ಸಾಮಾನ್ಯವಾಗಿ ತಾಯಿಯ ವಯಸ್ಸು ಮೂವತ್ತೈದರಿಂದ ಮೇಲ್ಪಟ್ಟಿದ್ರೆ ಹಾಗೂ ದಂಪತಿಗಳು ಇನ್ಫರ್ಟಿಲಿಟಿ, ಈಗ ಫಸ್ಟ್ ಒಂದು ಮಗು ಆಗಿರುತ್ತೆ, ನಂತರದಲ್ಲಿ ಹತ್ತು ವರ್ಷವರೆಗೂ ಮಕ್ಕಳು ಆಗೋದಿಲ್ಲ, ಸೆಕೆಂಡ್ರಿ ಇನ್ಫರ್ಟಿಲಿಟಿ ಅಂತ ಕರಿತೇವೆ. ಇಂಥ ಬಂಜೆತನದಿಂದ ಬಳಲ್ತಾ ಇದ್ರೆ ಹಾಗೂ ತಾಯಿ ಇತರೆ ಯಾವುದೋ ಒಂದು ರೋಗ, ಅಂದರೆ ಈಗ ಮೂವತ್ತೈದರ ನಂತರ ಶುರುವಾಗುವಂಥ ರೋಗಗಳಾಗಿರ್ಬೋದು, ಅಧಿಕ ರಕ್ತ ಒತ್ತಡ ಇರ್ಬೋದು, ಅಥವಾ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಇರ್ಬೋದು, ಥೈರಾಯ್ಡ್ ತೊಂದರೆ ಇರ್ಬೋದು, ಇದರಿಂದಾಗಿ ಬಳಲ್ತಾ ಇದ್ರೆ, ಹಾಗೆ ಮೂರ್ಛೆ ರೋಗ, ಏನು ಎಪಿಲೆಪ್ಸಿ ಅಂತ ಕರಿತೀವಿ, ಮಾನಸಿಕ ತೊಂದರೆಯಿಂದ ಬಳಲ್ತಾ ಇದ್ರೆ, ಇದಕ್ಕೆ ಯಾವುದಾದ್ರೂ ಮೆಡಿಸಿನ್ಸ್ ತಗೊಳ್ತಾ ಇದ್ರೆ, ಅಥವಾ ತಂಬಾಕು ಮದ್ಯ ಸೇವನೆ, ಧೂಮಪಾನ ಮಾಡ್ತಾ ಇದ್ರೆ, ಅಥವಾ ತಾಯಿಯ ಮೊದಲ ಮಗುವಿಗೆ ಯಾವುದಾದರೂ ಅಂಗದೋಷ ಇದ್ದರೆ ಅಥವಾ ಬುದ್ಧಿಮಾಂದ್ಯತೆ ಸಮಸ್ಯೆಗಳಿದ್ದರೆ ಗರ್ಭಪೂರ್ವ ಸಮಾಲೋಚನೆಗೆ ಬರೋದು ಉತ್ತಮ. ಹಾಗೂ ಕುಟುಂಬದಲ್ಲಿ ಕೆಲವೊಮ್ಮೆ ಇರುವಂತಹ ಆನುವಂಶಿಕ ತೊಂದರೆ, ಜೆನೆಟಿಕ್ ಪ್ರಾಬ್ಲಮ್ಸ್ ಸಹ ಇದ್ದರೂ ಸಹ ಗರ್ಭಪೂರ್ವ ಸಮಾಲೋಚನೆ ನಂತರ ಅವರು ಗರ್ಭಧಾರಣೆ ಮಾಡಿಕೊಂಡ್ರೆ ಉತ್ತಮ.
ಅನುವಂಶಿಕ ತೊಂದರೆಗಳು ಅಂತ ಹೇಳಿದ್ರಿ, ಏನೇನು ಅನುವಂಶಿಕ ತೊಂದರೆಗಳನ್ನ ತಾವು ನೋಡ್ತೀರಾ? ಆ್ಯಕ್ಚುಲಿ ಇರ್ತಕ್ಕಂಥದ್ದು ಅನುವಂಶಿಕ ತೊಂದರೆಗಳ ಬಗ್ಗೆ ತಾವೇನು ಹೇಳ್ತೀರಿ?
ಕೆಲವೊಮ್ಮೆ ಥ್ಯಾಲಿಸೆಮಿಯಾ ಅಂತ ಹೇಳ್ತೀವಿ, ಅನಿಮಿಯಾ ಅಂದರೆ ದೇಹದಲ್ಲಿ ರಕ್ತಹೀನತೆ ಉಂಟು ಮಾಡುವಂಥ ತೊಂದರೆ. ಸೊ ಮೊದಲನೇ ಮಗು ಥ್ಯಾಲಿಸೆಮಿಯಾ ಮೇಜರ್ ರಕ್ತಹೀನತೆ ಇಂದ ಬಳಲ್ತಾ ಇದ್ದರೆ ಮತ್ತೆ ಕುಟುಂಬದಲ್ಲಿ ಅದು ಇದೆಯಾ ಅಂತ ನೋಡಬೇಕಾಗತ್ತೆ. ಅಥವಾ ಮೊದಲೇ ಮಗು ಡೌನ್ ಸಿಂಡ್ರೋಮ್ ಇರ್ಬೋದು, ಅಥವಾ ಇತರೆ ಯಾವುದೇ ಬುದ್ಧಿಮಾಂದ್ಯತೆ ಸಮಸ್ಯೆಗಳಿರ್ಬೋದು, ಆಟಿಸಮ್ ಅಂತ ಹೇಳ್ತೀವಿ, ಮಗು ಬುದ್ಧಿ ಬೆಳವಣಿಗೆ ಕಮ್ಮಿ ಇರುತ್ತೆ ಮತ್ತು hyper attention deficit disorders, hyper activity disorders ಇರುತ್ತೆ, ಕಲಿಕೆ ನಿಧಾನವಾಗಿ ಸಾಗತ್ತೆ. ಇಂಥ ಮಗು ಇದ್ದರೆ ಅವರು ಏನಾದ್ರು ಮಗುವಿಗೆ ಜೆನೆಟಿಕ್ ತೊಂದರೆಗಳು ಇದೆಯಾ ಅಂತ ಅಂದ್ಬಿಟ್ಟು ಫಸ್ಟ್ ಮಗುನ ಟೆಸ್ಟ್ ಮಾಡಿಕೊಂಡು ಅದರಲ್ಲಿ ಏನಾದರೂ ಜೆನೆಟಿಕ್ ತೊಂದರೆ ಕಂಡು ಬಂದರೆ ತಂದೆ ತಾಯಿಯಲ್ಲಿ ಟೆಸ್ಟ್ ಮಾಡಿ ಮತ್ತು ಭ್ರೂಣದ ಮೇಲೂ ಟೆಸ್ಟ್ ಮಾಡಿ ಇದನ್ನು ಕನ್ಫರ್ಮ್ ಮಾಡ್ಕೋಬಹುದು. ಸೊ ಭ್ರೂಣದಲ್ಲಿ ಈ ಜೆನೆಟಿಕ್ ತೊಂದರೆ ಇಲ್ಲ ಅಂತ ಅಂದರೆ ಅವರು ಗರ್ಭವನ್ನು ಮುಂದುವರಿಸ್ಬೋದು. ಅಥವಾ ಇದೇನಾದರೂ ಮೊದಲನೇ ಮಗುವಲ್ಲಿ ಇರುವಂತಹ ಜೆನೆಟಿಕ್ ತೊಂದರೆ ಭ್ರೂಣದಲ್ಲೂ ಇದೆ ಅಂತ ಗೊತ್ತಾದರೆ ಗರ್ಭಪಾತವನ್ನು ಮಾಡಿಸಲಾಗತ್ತೆ.
ಈಗ ಕಂಪ್ಯೂಟರ್ ಯುಗ ಮೇಡಮ್, ಎಲ್ಲ ಸಾಫ್ಟ್ವೇರಲ್ಲಿ ಇರ್ತಾರೆ, ಅವ್ರ ಏಜನ್ನು ತುಂಬ ಜಾಸ್ತಿ, ಹೆಣ್ಮಕ್ಳ ಏಜನ್ನು ತುಂಬ ಜಾಸ್ತಿ ಇರುತ್ತೆ. ಜೊತೆಗೆ ಹಳ್ಳಿ ಕಡೆ ನೋಡಿದಾಗ ನಾವೇನು ಹೇಳ್ತೀವಿ, ಹುಡುಗನ ವಯಸ್ಸು ತುಂಬ ಹೆಚ್ಚಿರುತ್ತೆ, ಹುಡುಗಿ ವಯಸ್ಸು ತುಂಬ ಕಡಿಮೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ಯಾವ್ಯಾವ ದಂಪತಿಗಳು ಗರ್ಭಪೂರ್ವವಾಗಿ ತಮ್ಮ ಹತ್ರ ಬಂದು ಸಮಾಲೋಚನೆ ಮಾಡ್ಬೋದು ಅಂತ ಹೇಳ್ತೀರಿ? ಅದಕ್ಕೆ ಕಾರಣಗಳೇನು, ಯಾಕೆ ಅಂತ ಹೇಳ್ತೀರಿ?
ತಾಯಿಯು ಏನನ್ನು ಸೇವನೆ ಮಾಡ್ತಾಳೆ, ಅವಳ ಆಹಾರ ಹೇಗಿರುತ್ತದೆ, ಅವಳು ತಗೊಳ್ಳುವಂಥ ಮಾತ್ರೆ, ಇದ್ರ ಇದ್ರ ಮೇಲೆ ಮಗುವಿನ ಬೆಳವಣಿಗೆ ಡಿಪೆಂಡ್ ಆಗಿರುತ್ತೆ. ಒಂದು ಉಪನಿಷತ್ತಿನ ಒಂದು ಮಂತ್ರವನ್ನು ತೆಗೆದುಕೊಂಡ್ರೆ, ಅತ ಮಾತ್ರ ಶೀತ ಪೀತನಾಡಿ ಸೂತ್ರಗತೇನ ಪ್ರಾಣ ಆಪ್ಯಾಯತೆ, ಅಂದರೆ ತಾಯಿ ಆಹಾರ ಸೇವನೆ ಮೇಲೆ ಮಗುವಿನ ಬೆಳವಣಿಗೆಯನ್ನು ನೋಡ್ಬೋದು ಅನ್ನೋ ಅನ್ನೋದ್ರ ಬಗ್ಗೆ ಈ ಮಂತ್ರ ಹೇಳುತ್ತೆ. ಅದೇ ರೀತಿ ತಾಯಿ ಏನಾದರೂ ಒಂದು ಮೆಡಿಸಿನ್ ತಗೊಳ್ತಾ ಇದ್ರೆ, ಈಗ ಮೊದಲೇ ಹೇಳಿದಂತೆ ಮೂವತ್ತೈದರ ಮೇಲ್ಪಟ್ಟು ಶುಗರ್ ಇರ್ಬೋದು ಅಥವಾ ಬಿ ಪಿ ಇರ್ಬೋದು, ಅದಕ್ಕೆ ತಕ್ಕನಾದ ಮೆಡಿಸಿನ್ ತಾಯಿ ತಗೊಳ್ತಾ ಇದ್ರೆ ಅದಕ್ಕೆ ಗರ್ಭಪೂರ್ವದಲ್ಲಿ ಬಂದು ಆ ಮೆಡಿಸಿನನ್ನು ಬದಲಾಯಿಸ್ಕೋಬೇಕು.
ಮಗುವಿಗೆ ಯಾವುದು ಮೆಡಿಸಿನ್ ಉತ್ತಮ, ಮಗುವಿಗೆ ಯಾವ ಮೆಡಿಸಿನಿಂದ ತೊಂದರೆ ಉಂಟಾಗೋದಿಲ್ವಾ ಅಂತ ಮೆಡಿಸಿನನ್ನು ನಾವು ಚೇಂಜ್ ಮಾಡಿಕೊಡ್ತೇವೆ. ಇಲ್ಲ ಕೆಲವೊಂದು ತಾಯಿ ತಗೊಳ್ಳುವಂಥ ಮೆಡಿಸಿನ್ ಮಗುವಿಗೆ ಟ್ರಾನ್ಸ್ಫರ್ ಆಗಿ ಮಗುವಿನಲ್ಲಿ ಅಂಗದೋಷ ಆಗೋದು ಅಥವಾ ಬೆಳವಣಿಗೆ ಕುಂಠಿತ ಆಗುವಂಥ ಸಮಸ್ಯೆಗಳು ಉಂಟಾಗ್ಬೋದು. ಅಷ್ಟೇ ಅಲ್ಲದೆ ಸೈಕ್ಯಾಟ್ರಿಕ್ ತೊಂದರೆಗಳು ಹಾಗೂ ಮೂರ್ಛೆ ರೋಗ, ಎಸ್ಪೆಷಲಿ ಎಪಿಲೆಪ್ಸಿ ಅಂತ ಹೇಳ್ತೀವಿ, ಇಂಥ ಮೆಡಿಸಿನ್ಸ್ ತಗೊಳ್ತಾ ಇದ್ದರೆ ಮಗುನಲ್ಲಿ ಸೀಳು ತುಟಿ ಹಾಗೂ ಕೈಕಾಲು ಬೆಳವಣಿಗೆ ಕುಂಠಿತ ಆಗುವಂಥದ್ದು ಅಥವಾ ಫೇಶಿಯಲ್ ಡಿಸ್ಮಾರ್ಫಿಸಮ್, ಮುಖದ ಬೆಳವಣಿಗೆ ಕುಂಠಿತ ಆಗುವಂಥ ತೊಂದರೆಗಳು ಉಂಟಾಗ್ಬೋದು. ಇಂಥ ಸಂದರ್ಭದಲ್ಲಿ ಸಹ ನಾವು ಮಗುಗೆ ಯಾವುದು ಸೇಫ್ ಇದೆಯೋ ಅಂಥ ಮೆಡಿಸಿನ್ನ ಚೇಂಜ್ ಮಾಡಿಕೊಟ್ಟು ನಂತರದಲ್ಲಿ ಅವರು ಗರ್ಭಧಾರಣೆ ಮಾಡಬೇಕಂತ ನಾವು ಹೇಳ್ತೇವೆ.
ಮತ್ತು ವಯಸ್ಸಿನ ವ್ಯತ್ಯಾಸಗಳನ್ನ ನಾನು ಆವಾಗಲೇ ಹೇಳಿದೆ, ಆ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಒಂದು ನಿರ್ಧಾರವನ್ನು ತಗೋಬೇಕು, ನಿಮ್ಮ ಹತ್ರ ಬಂದಾಗ ತಾವೇನು ಅವರಿಗೆ ಸಜೆಸ್ಟ್ ಮಾಡ್ತೀರಾ ಅಂತ ಹೇಳ್ತೀರಿ?
ಸಾಮಾನ್ಯವಾಗಿ ತಾಯಿಯ ವಯಸ್ಸು ಹೆಚ್ಚಾದಂತೆ ಮಗುನಲ್ಲಿ ಡೌನ್ ಸಿಂಡ್ರೋಮ್ ಅಂತ ಕರಿತೀವಿ. ಅದು ಬಹಳ ಸಾಮಾನ್ಯವಾಗಿ ಬರುವಂಥ ಬುದ್ಧಿಮಾಂದ್ಯತೆ ತೊಂದರೆ. ಅದು ಬರುವ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಸ್ಪೆಷಲಿ ಮೂವತ್ತೈದರ ನಂತರ, ಮೂವತ್ತೈದರಿಂದ ನಲವತ್ತು ವಯಸ್ಸಿನ ನಂತರ ಈ ಡೌನ್ ಸಿಂಡ್ರೋಮ್ ಬರುವಂಥ ರಿಸ್ಕು ಜಾಸ್ತಿ ಆಗ್ತಾ ಹೋಗುತ್ತೆ. ಡೌನ್ ಸಿಂಡ್ರೋಮ್ ಅಂತ ಅಂದರೆ ನಮ್ಮ ದೇಹದಲ್ಲಿ ಇಪ್ಪತ್ತ್ಮೂರು ಪೇರ್ ಕ್ರೋಮೋಸೋಮ್ಸ್ ಇರುತ್ತೆ. ಸೊ ಈ ಡೌನ್ ಸಿಂಡ್ರೋಮ್ ಮಕ್ಕಳಲ್ಲಿ ಇಪ್ಪತ್ತೊಂದನೇ ಕ್ರೋಮೋಸೋಮು ಸಾಮಾನ್ಯವಾಗಿ ಒಂದು ಪೇರ್ ಇರುತ್ತೆ, ಅಂದರೆ ಎರಡು ಕ್ರೋಮೋಸೋಮ್ ಇರುತ್ತೆ. ಬಟ್ ಈ ಡೌನ್ ಸಿಂಡ್ರೋಮ್ ಮಕ್ಕಳಲ್ಲಿ ಮೂರು ಕ್ರೋಮೋಸೋಮ್ ಇರೋದ್ರಿಂದ ಟ್ರೈಸೋಮಿ ಟ್ವೆಂಟಿ ಒನ್ ಅಂದರೆ ಇಪ್ಪತ್ತೊಂದನೇ ಕ್ರೋಮೋಸೋಮು ಮೂರು ಬಾರಿ ಇರೋದ್ರಿಂದ ಇವರಿಗೆ ಬುದ್ಧಿಮಾಂದ್ಯತೆ ಸಮಸ್ಯೆಗಳು ಅಥವಾ ಹೃದಯ ದೋಷ ಸಂಬಂಧಿ ತೊಂದರೆ ಅಥವಾ ಬೆಳವಣಿಗೆ ಕರೆಕ್ಟಾಗಿ ಆಗದಲ್ಲೇ ಇರೋದು, ಮಾತು ಬರ್ದಲ್ಲೇ ಇರೋದು, ನಡೆಯೋಕ್ಕೆ ಆಗದಲ್ಲೇ ಇರುವಂಥ ತೊಂದರೆಗಳು ಉಂಟಾಗತ್ತೆ. ಸೊ ಇಂಥ ರಿಸ್ಕ್ ಏನಾದರೂ ತಾಯಿಯಲ್ಲಿ ಇದೆಯಾ ಅಂತ ಅನ್ನೋದು ನಾವು ಟೆಸ್ಟ್ ಮಾಡಿ ನೋಡ್ತೇವೆ. ಸೊ ಇದನ್ನು ನಾವು ಗರ್ಭಧಾರಣೆಯ ನಂತರ ಮೊದಲ ಮೂರು ತಿಂಗಳ ಸ್ಕ್ಯಾನ್ನಲ್ಲಿ ಎನ್ ಟಿ ಸ್ಕ್ಯಾನ್ ಮಾಡ್ತೀವಿ. ಎನ್ ಟಿ ಸ್ಕ್ಯಾನ್ ಎಲ್ಲ ಕರೆಕ್ಟಾಗಿತ್ತು ಅಂತಂದರೆ ಡಬಲ್ ಮಾರ್ಕರ್ ಅನ್ನೋ ಟೆಸ್ಟನ್ನ ಕಳಿಸ್ತೀವಿ. ಈ ಡಬಲ್ ಮಾರ್ಕರ್ ಅನ್ನೋದು ಒಂದು ತಾಯಿಯ ಮೇಲೆ ಮಾಡುವಂಥ ರಕ್ತದ ಪರೀಕ್ಷೆ. ಈ ರಕ್ತ ಪರೀಕ್ಷೆಯಲ್ಲಿ ಡೌನ್ ಸಿಂಡ್ರೋಮ್ ಇರುವಂಥ ರಿಸ್ಕನ್ನು ನಾವು ನೋಡಿಬಿಟ್ಟು, ಡೌನ್ ಸಿಂಡ್ರೋಮಲ್ಲಿ ಹೈ ರಿಸ್ಕ್ ಅಂತ ಏನಾದರೂ ಬಂದರೆ, ಅಂದರೆ ಈ ಈ ಮಗುವಿಗೆ ಡೌನ್ ಸಿಂಡ್ರೋಮ್ ಬರುವ ರಿಸ್ಕ್ ಇದೆ ಅಂತ ಬಂದರೆ, ಮತ್ತು ಸೂಜಿ ಪರೀಕ್ಷೆ ಆಮ್ನಿಯೋಸೆಂಟಸಿಸ್ ಅಂತ ಹೇಳ್ತೀವಿ, ಅದು ನಾಲ್ಕನೇ ತಿಂಗಳಲ್ಲಿ ಮಾಡಿ ಅದನ್ನು ಖಚಿತಪಡಿಸ್ಕೊಡ್ತೇವೆ. ಆಮ್ನಿಯೋಸೆಂಟಸಿಸ್ನಲ್ಲಿ ಮಗುವಿನ ಸುತ್ತಲೇ ಇರುವಂಥ ದ್ರವವನ್ನು ತೆಗೆದುಕೊಂಡು ಟೆಸ್ಟ್ ಮಾಡ್ತೀವಿ. ಈ ಟೆಸ್ಟ್ನಲ್ಲಿ ಡೌನ್ ಸಿಂಡ್ರೋಮ್ ಪಾಸಿಟಿವ್ ಅಂತ ಬಂದರೆ ಆ ಗರ್ಭವನ್ನು ಗರ್ಭಪಾತ ಮಾಡಿಸ್ಬೇಕಾಗತ್ತೆ. ಅಥವಾ ಅದು ಡೌನ್ ಸಿಂಡ್ರೋಮ್ ನೆಗೆಟಿವ್ ಇದೆ ಅಂತ ಬಂದರೆ ಅವರು ಗರ್ಭವನ್ನು ಮುಂದುವರಿಸ್ಬೋದು. ಅಷ್ಟೇ ಅಲ್ಲದೆ ಮೊದಲನೇ ಮಗು ಡೌನ್ ಸಿಂಡ್ರೋಮ್ ಆಗಿ ಹುಟ್ಟಿದರೆ ತಂದೆ ತಾಯಿಯ ಕ್ರೋಮೋಸೋಮ್ ಅಂದರೆ ವರ್ಣತಂತುಗಳ ಮಾರ್ಪಡಿಕೆ ಹೇಗಿದೆ ಅನ್ನೋದ್ರ ಬಗ್ಗೆನೂ ನಾವು ಟೆಸ್ಟ್ ಮಾಡಿ ನೋಡಬೇಕು. ಇದಾದ ನಂತರ ಮುಂದೆ ಅವರಿಗೆ ಮತ್ತೆ ಇದೇ ರೀತಿಯಾಗಿ ಮಗು ಹುಟ್ಟುವ ಸಾಧ್ಯತೆಗಳಿದೆಯೇ ಅನ್ನೋದನ್ನು ನಾವು ಟೆಸ್ಟ್ ಮಾಡ್ತೀವಿ.
ತಮ್ಮ ಪ್ರಕಾರವಾಗಿ ತಾಯಿಗೆ ಮೂವತ್ತೈದರ ನಂತರವಾಗ ಆದರೆ ಇಷ್ಟೆಲ್ಲ ಪ್ರಾಬ್ಲಮ್ ಅಂತ ಹೇಳ್ತೀರಿ. ಮೂವತ್ತೈದರ ನಂತರವಾಗೂ ಅಲ್ಲಿ ತನಕ ಯಾವುದೇ ಒಂದು ಬಿ ಪಿ, ಶುಗರು ಆ ಹೆಣ್ಮಗಳಿಗೆ ಏನೂ ಇರಲ್ಲ. ಅಂತಹ ಸ್ತ್ರೀಯರಲ್ಲಿ ಏನೇನು ಸಮಸ್ಯೆಗಳು ಕಂಡು ಬರುತ್ತೆ ಅಂತ ಹೇಳ್ತೀರಿ ಮೇಡಮ್?
ಕೆಲವೊಮ್ಮೆ ಏನೂ ತೊಂದರೆ ಇಲ್ಲದೆ ಇದ್ರೂ ಮಗುನಲ್ಲಿ ಅಂಗದೋಷ ಕಂಡು ಬರ್ಬೋದು. ಹಾಗಾಗಿ ನಾವು ಗರ್ಭಪೂರ್ವ ಸಮಾಲೋಚನೆಯಲ್ಲಿ ಏನು ಮಾಡ್ತೀವಿ, ತಾಯಿಗೆ ಒಂದು ಗರ್ಭಕೋಶದ ಸ್ಕ್ಯಾನಿಂಗ್ ಮಾಡ್ತೀವಿ. ಕೆಲವೊಮ್ಮೆ ಏನು ಸಿಂಪ್ಟಮ್ಸೇ ಇಲ್ದಲೇ ಇರ್ಬೋದು, ಅಥವಾ ಗರ್ಭಕೋಶದಲ್ಲಿ ಗಡ್ಡೆ ಇರ್ಬೋದು, ಅಥವಾ ಅಂಡಾಶಯದಲ್ಲಿ ಗಡ್ಡೆ ಇರ್ಬೋದು. ಸೊ ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಇದೇನಾದ್ರು ಒಂದು ತೊಂದರೆ ಇದ್ದರೆ, ಗಡ್ಡೆಗಳಿದ್ರೆ ಅದನ್ನು ಗಡ್ಡೆಗಳನ್ನು ತೆಗೆದು ಅವರಿಗೆ ಗರ್ಭ ಧರಿಸ್ಲಿಕ್ಕೆ ಗರ್ಭವನ್ನು ರೆಡಿ ಮಾಡ್ತೀವಿ. ಅಷ್ಟೇ ಅಲ್ಲದೆ ಫೋಲಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಈ ಫೋಲಿಕ್ ಆ್ಯಸಿಡ್ ಅನ್ನೋದು ಒಂದು ಪೌಷ್ಟಿಕಾಂಶ. ಇದು ಗರ್ಭ ಧಾರಣೆಯ ಮೊದಲೇ ಮೂರು ತಿಂಗಳ ಮೊದಲೇ ಇದನ್ನು ಶುರು ಮಾಡಬೇಕು. ಇಲ್ಲದೆ ಹೋದರೆ ಕೆಲವೊಮ್ಮೆ ಫೋಲಿಕ್ ಆ್ಯಸಿಡ್ ಡಿಫಿ ಡಿಫಿಷಿಯನ್ಸಿ ಅಂದರೆ ಇದು ಫೋಲಿಕ್ ಆ್ಯಸಿಡ್ ಅನ್ನುವ ಅಂಶವು ನಮ್ಮ ಆಹಾರದಲ್ಲಿ ಕಮ್ಮಿ ಇದ್ದರೆ ಮಗುವಿಗೆ ಏನಿಯನ್ ಕೆಫಾಲಿ ಅಂತ ಹೇಳ್ತೀವಿ, ಬ್ರೈನು ಸರಿಯಾಗಿ ಡೆವಲಪ್ ಆಗದಲೇ ಇರುವಂಥದ್ದು, ಮೂಳೆ ಬೆಳವಣಿಗೆ, ಬ್ರೈನಿನ ಮೂಳೆ ಸುತ್ತಲೂ ಇರುವಂಥ ಸ್ಕಲ್ ಬೆಳವಣಿಗೆ ಸರಿಯಾಗಿ ಆಗದಲೇ ಇರುವಂಥದ್ದು, ಅಥವಾ ಸ್ಪೈನಾ ಬೈಫಿಡಾ, ಮಗುವಿನ ಬೆನ್ನುಹುರಿಯಲ್ಲಿ ಛೇದ ಇರುವಂಥದ್ದು ತೊಂದರೆಗಳು ಉಂಟಾಗ್ಬೋದು. ಸೊ ಮೂವತ್ತೈದರ ಕೆಳಗಿದ್ದರೂ, ವಯಸ್ಸು ಕಮ್ಮಿ ಇದ್ದರೂ ಕೆಲವೊಮ್ಮೆ ಈ ತೊಂದರೆಗಳೆಲ್ಲ ಕಂಡುಬರ್ಬೋದು.
ಮೂವತ್ತೈದರ ನಂತರ ಮೂವತ್ತೈದರ ಕಡಿಮೆ ಅಂತ ಹೆಣ್ಮಕ್ಳಿಗೆ ಹೇಳಿದ್ರಿ. ಈಗ ಗಂಡು ಮಕ್ಕಳಲ್ಲಿ ಹೆಚ್ಚು ವಯಸ್ಸಾಗಿರುತ್ತೆ, ಅವರು ಮಗುವಿನ ಅಪೇಕ್ಷೆ ಪಡ್ತಾ ಇರ್ತಾರೆ. ಅವರಲ್ಲಿ ಏನೇನು ತೊಂದರೆಗಳನ್ನು ತಾವು ಕಾಣ್ತೀರಿ, ಅವರೇನೇನು ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು ಅಂತ ತಾವು ಹೇಳ್ತೀರಿ ಮೇಡಮ್?
ಸಾಮಾನ್ಯವಾಗಿ ಏಜು ಹೆಚ್ಚಾಗ್ತಾ ಗಂಡು ಮಕ್ಕಳಲ್ಲಿ ವೀರ್ಯ ವೀರ್ಯ ತೊಂದರೆಗಳು ಉಂಟಾಗ್ಬೋದು. ಅದು ಎಸ್ಪೆಷಲಿ ಸ್ಮೋಕಿಂಗ್, ಧೂಮಪಾನ ಅಥವಾ ತಂಬಾಕು ಹ್ಯಾಬಿಟ್ಸ್ ಇದ್ದರೆ ಅವರಿಗೆ ಸ್ಪರ್ಮ್ ಕೌಂಟ್ ಅಂತ ಹೇಳ್ತೀವಿ. ಈಗ ಟೋಟಲ್ ಸ್ಪರ್ಮ್ ಕೌಂಟ್ ಇದು ಕಮ್ಮಿ ಆಗ್ತಾ ಬರ್ಬೋದು. ಇದರಿಂದಾಗಿ ಗರ್ಭಧಾರಣೆಗೆ ತೊಂದರೆಯನ್ನು ಉಂಟು ಮಾಡ್ಬೋದು. ಸೊ ಯಾರು ಗರ್ಭವನ್ನು ಹೊಂದಬೇಕು ಅಂದರೆ ಮಗುವನ್ನು ಪಡಿಬೇಕನ್ನೋ ಅಪೇಕ್ಷೆಯಲ್ಲಿರ್ತಾರೋ ಅವರು ದಯವಿಟ್ಟು ಸ್ಮೋಕಿಂಗ್ ಮತ್ತು ತಂಬಾಕು ಎರಡನ್ನೂ ಕಮ್ಮಿ ಮಾಡಬೇಕು.
ಜೊತೆಗೆ ಇತ್ತೀಚಿನ ದಿನದಲ್ಲಿ ಏನಂತಂದರೆ, ಹೆಣ್ಮಗುಗೆ ಮಗು ಆಗಿಲ್ಲ ಆ ತಾಯಿಗೆ ಅಂತಂದರೆ ತಂದೆ ತುಂಬ ಪ್ರಾಬ್ಲಮ್ಮು, ನಾನು ಚೆನ್ನಾಗಿದ್ದೀನಿ ಅನ್ನೋದು ಒಂದು ರೂಢಿ. ಆ ಸಮಯದಲ್ಲಿ ತಾವು ವೈದ್ಯರಾಗಿ ಅವ್ರಿಗೆ ಯಾವ ರೀತಿಯಾದ ಒಂದು ಸಲಹೆಯನ್ನು ಕೊಡ್ತೀರಾ ಅಂತ ತಾವು ಹೇಳ್ತೀರಿ?
ಹೌದು, ಈ ಗರ್ಭಪೂರ್ವ ಸಮಾಲೋಚನೆಗೆ ಬಂದಾಗ ಕೆಲವೊಮ್ಮೆ ಬರೀ ತಾಯಿನ ಮಾತ್ರ ಕರ್ಕೊಬರ್ತಾರೆ, ತಂದೆಯರು ಜೊ ತಂದೆ ಜೊತೆಗೆ ಬರೋದಿಲ್ಲ. ಸೊ ಇಬ್ಬರೂ ಗಂಡ ಹೆಂಡತಿ ಇಬ್ಬರೂ ಸಹ ಇದಕ್ಕೆ ಬರಬೇಕಾಗತ್ತೆ. ಏಕೆಂದರೆ ನೂರು ಪರ್ಸೆಂಟ್ ತೊಗೊಂಡ್ರೆ ನಲ್ವತ್ತು ಪರ್ಸೆಂಟ್ ದೋಷ ಗಂಡಸರಲ್ಲಿ ಇರುತ್ತೆ, ಇನ್ನು ನಲ್ವತ್ತು ಪರ್ಸೆಂಟ್ ದೋಷ ಹೆಂಗಸರಲ್ಲಿ ಇರ್ಬೋದು, ಇಪ್ಪತ್ತು ಪರ್ಸೆಂಟ್ ದೋಷ ಇಬ್ಬರಲ್ಲೂ ಇರ್ಬೋದು. ಹಾಗಾಗಿ ಯಾರಲ್ಲಿ ದೋಷ ಇದೆ ಅಂತ ಕಂಡುಹಿಡಿಲಿಕ್ಕೆ ತಂದೆ ಮತ್ತು ತಾಯಿ ಇಬ್ಬರನ್ನು ನಾವು ಪರೀಕ್ಷೆಯನ್ನು ಮಾಡಿಬಿಟ್ಟು ನಂತರ ಡಿಸೈಡ್ ಮಾಡಬೇಕಾಗತ್ತೆ. ಸೊ ಇಬ್ಬರನ್ನು ಪರೀಕ್ಷೆ ಮಾಡ್ದಲೆ ಬರೀ ತಾಯಿ ಮಾತ್ರ ನಾವು ಎವ್ಯಾಲ್ಯೂಯೇಷನ್ ಅಂದರೆ ಪರೀಕ್ಷೆಯನ್ನು ಮಾಡಿದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಅಕಸ್ಮಾತಾಗಿ ತಂದೆಯ ಸ್ಪರ್ಮ್ ಕೌಂಟ್ ಏನು ಕಮ್ಮಿ ಇದ್ದರೆ ಅದರಿಂದಾಗಿ ಮತ್ತೆ ಗರ್ಭಧಾರಣೆ ಆಗೋದಿಲ್ಲ. ಹಾಗಾಗಿ ನಮ್ಮ ಚೆಕಪ್ ಏನಿದೆ ಅದು ಇನ್ಕಂಪ್ಲೀಟ್ ಆಗಿ ಉಳಿದೋಗ್ಬಿಡುತ್ತೆ. ಸೊ ಗಂಡ ಹೆಂಡತಿ ಇಬ್ಬರೂ ಸಹ ಸಮಾಲೋಚನೆಗೆ ಬರೋದು ಉತ್ತಮ.
ಈ ಗಂಡ ಹೆಂಡತಿ ಇಬ್ಬರು ಸಮಾಲೋಚನೆಗೆ ಬಂದಾಗ ತಾವು ವೈದ್ಯರಾಗಿ ಏನೇನು ತಪಾಸಣೆಗಳನ್ನು ಸ್ತ್ರೀಯರಿಗೆ ಹಾಗೆ ಪುರುಷರಿಗೆ ಒಟ್ಟಿಗೆ ಮಾಡ್ತೀರಾ ಅಂತ ತಾವು ಹೇಳ್ತೀರಾ ಮೇಡಮ್?
ಮೊದಲು ಅವರ ದೈಹಿಕ ಆರೋಗ್ಯವನ್ನು ನೋಡ್ತೀವಿ. ಈಗ ಲೈಫ್ ಸ್ಟೈಲ್ ಚೇಂಜಸ್ ಅಂದರೆ ಈಗ ನಾವು ಶ್ರಮ ಇಲ್ಲ ಇಲ್ಲದಂಥ ಕೆಲಸಗಳು, ನಮಗೆಲ್ಲ ಮನೆ ಕೆಲಸಕ್ಕೂ ಎಲ್ಲ ಮಷಿನರೀಸ್ ಬಂದಿದೆ, ಅಡುಗೆಗೂ ಮಷಿನರೀಸ್ ಬಂದಿದೆ. ಹಾಗಾಗಿ ಒಬೇಸಿಟಿ ಏನು ಬೊಜ್ಜುತನ ಅಂತ ಹೇಳ್ತೀವಿ, ಅದು ಸಾಮಾನ್ಯವಾಗಿ ಗಂಡಸರಲ್ಲಿ ಹೆಂಗಸರಲ್ಲಿ ಇಬ್ಬರಲ್ಲಿ ಕಂಡುಬರುತ್ತೆ. ಸೊ ಆ ಥರ ಬೊಜ್ಜುತನ ಏನಾದ್ರು ಇದ್ದರೆ, ಬಿ ಎಮ್ ಐ ಜಾಸ್ತಿ ಇತ್ತು ಅಂತಂದರೆ ಅವರಿಗೆ ಮೊದಲು ತೂಕವನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ನಾವು ಹೇಳ್ತೀವಿ. ಇದಾದ ನಂತರ ಪೀರಿಯಡ್ಸು ಕರೆಕ್ಟಾಗಿ ಆಗ್ತಾ ಇದೆಯಾ, ಪೀರಿಯಡ್ಸು ರೆಗ್ಯುಲರ್ ಆಗಿ ಬರ್ತಾ ಇದೆಯಾ ಅಂತ ನೋಡ್ತೀವಿ. ಹಾಗೂ ಗರ್ಭಕೋಶದ ಸ್ಕ್ಯಾನ್ ಮಾಡ್ತೀವಿ.
ಅಂಡಾಶಯದ ಸಹ ಸ್ಕ್ಯಾನ್ ಮಾಡ್ತೀವಿ. ಸೊ ಅಂಡಾಶಯದಲ್ಲಿ ಕೆಲವೊಮ್ಮೆ P C O D, polycystic ovarian disease ಅಂತ ಕರಿತೀವಿ. ಆ ತೊಂದರೆಗಳು ಬಹಳ ಕಾಮನ್ ಆಗಿ ಬರುತ್ತದೆ. ಪಿ ಸಿ ಒ ಡಿ ಇದ್ದಲ್ಲಿ ಇವರಿಗೆ ಮೊಟ್ಟೆ ಕರೆಕ್ಟಾಗಿ ಬಿಡುಗಡೆ ಆಗೋದಿಲ್ಲ. ಸೊ ಮೊಟ್ಟೆ ಬೆಳವಣಿಗೆಗಾಗಿ ಮೆಡಿಸಿನ್ ಮತ್ತು ಟ್ರೀಟ್ಮೆಂಟ್ ಬೇಕಾಗತ್ತೆ. ಗಂಡಸಲ್ಲಿ ಸಹ ವೀರ್ಯ ಪರೀಕ್ಷೆ ಮಾಡ್ತೀವಿ. ಅದಲ್ಲದೆ ಶುಗರ್ ಇದೆಯಾ, ಥೈರಾಯ್ಡ್ ಇದೆಯಾ ಅಥವಾ ಬಿ ಪಿ ತೊಂದರೆ ಏನಾರು ಇದೆಯಾ ಅಂತ ಪರೀಕ್ಷೆ ಮಾಡ್ತೀವಿ. ಸೊ ತಂದೆ ತಾಯಿ ಇಬ್ಬರಿಗೂ ರಕ್ತ ತಪಾಸಣೆ ಆದ ಹಿಮೋಗ್ಲೋಬಿನ್ ತಪಾಸಣೆ, ಥೈರಾಯ್ಡ್ ತೊಂದರೆ ಅಂತ ತಪಾಸಣೆ, ಬಿ ಪಿ ತಪಾಸಣೆ, ಅಷ್ಟೇ ಅಲ್ಲದೆ ಸ್ಕ್ಯಾನಿಂಗ್ ಸಹ ಮಾಡಿಬಿಟ್ಟು ಇವರು ಗರ್ಭಧಾರಣೆಗೆ ಕರೆಕ್ಟಾಗಿ ಇದೆಯಾ, ಎಲ್ಲವೂ ಸರಿ ಇದೆಯಾ ಅಂತ ಅಂದ್ಬಿಟ್ಟು ನೋಡ್ತೀವಿ.
ತಾವು ಇಷ್ಟೆಲ್ಲ ತಪಾಸಣೆ ಮಾಡಿ ಸ್ತ್ರೀ ಹಾಗೂ ಪುರುಷರಿಗೆ ನೀವು ತುಂಬ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಹೇಳ್ತೀರಿ ಮೇಡಮ್. ತದನಂತರದಲ್ಲಿ ಅವರು ಗರ್ಭವನ್ನು ಧರಿಸ್ತಾರೆ. ನಂತರದಲ್ಲಿ ತಾವು ಮಾಡ್ತಕ್ಕಂಥ ಸ್ಕ್ಯಾನಿಂಗಲ್ಲಿ ಮಗುವಿನ ಬೆಳವಣಿಗೆ ಸರಿ ಇಲ್ಲ ಅಂತಂದಾಗ ಯಾವ ಸಮಯದಲ್ಲಿ ಅವರಿಗೆ ಗರ್ಭಪಾತ ಮಾಡಿಸ್ಕೋಬಹುದು ಅಂತ ಹೇಳ್ತೀರಿ? ತದನಂತರದಲ್ಲಿ ಹೆಚ್ಚಾದರೆ ಅದು ಮಾಡಿಸ್ಕೊಳಕ್ಕೆ ಬರಲ್ಲ, ಅದ್ರ ಕುರಿತಾಗಿ ತಾವೇನು ಹೇಳ್ತೀರಿ?
ಸೊ ಸಾಮಾನ್ಯವಾಗಿ ನಾವು ಐದು ಸ್ಕ್ಯಾನ್ಗಳನ್ನು ಕಂಪಲ್ಸರಿಯಾಗಿ ಪ್ರೆಗ್ನೆನ್ಸಿಲಿ ಮಾಡ್ತೀವಿ. ಮೊದಲು ಗರ್ಭಧಾರಣೆ ಆದ ನಂತರ ಇಮಿಡಿಯೇಟಾಗಿ ಮಾಡುವಂಥ ಸ್ಕ್ಯಾನು. ಇದರಲ್ಲಿ ಗರ್ಭದೊಳಗೆ ಗರ್ಭ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೋತೀವಿ. ಇಲ್ಲಾಂದರೆ ಕೆಲವೊಮ್ಮೆ ಟ್ಯೂಬ್ನಲ್ಲಿ ಸಹ ಗರ್ಭ ಇದ್ದು ಮಗ ತಾಯಿಗೆ ತೊಂದರೆ ಆಗ್ಬೋದು. ಅದಾದ ನಂತರ ಮೂರನೇ ತಿಂಗಳಲ್ಲಿ ಮಾಡುವಂಥ ಎನ್ ಟಿ ಸ್ಕ್ಯಾನ್, ಇದರಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಭಾಗ ಗರ್ಭ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ನಮಗೆ ಗೊತ್ತಾಗತ್ತೆ. ಅದ್ರ ಜೊತೆಗೆ ಮೊದಲೇ ಹೇಳಿದಂಥ ಡೌನ್ ಸಿಂಡ್ರೋಮ್ ಸ್ಕ್ರೀನಿಂಗ್ ಸಹ ನಾವು ಇದರಲ್ಲಿ ಮಾಡ್ತೀವಿ. ಅದಾದ ನಂತರ ಐದನೇ ತಿಂಗಳಲ್ಲಿ ಮಾಡುವಂಥ ಸ್ಕ್ಯಾನು, ಅದರಲ್ಲಿ ಮೇಜರ್ ಆಗಿ ತೊಂಬತ್ತರಿಂದ ತೊಂಬತ್ತೈದು ಭಾಗ ಅಂಗದೋಷ ಇದೆಯಾ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ಚುತ್ತೆ. ಸುಮಾರು ಇಪ್ಪತ್ನಾಲ್ಕು ವಾರದ ಒಳಗೆ ಏನಾದರೂ ಅಂಗದೋಷದಲ್ಲಿ ತೊಂದರೆ ಇದೆ ಅಂತಂದರೆ ಅವರಿಗೆ ಗರ್ಭಪಾತ ಮಾಡಿಸ್ಕೊಳ್ಳೋ ಅವಕಾಶ ಇದೆ. ಆದರೂ ಗರ್ಭಕೋಶ ನಮಗೆ ಮೂರು ತಿಂಗಳ ಒಳಗಡೆ ಗರ್ಭಕೋ ಗರ್ಭಪಾತ ಮಾಡೋದು ನಮಗೆ ಸುಲಭ. ಯಾಕೆಂದರೆ ಇನ್ನೂ ಪ್ರೆಗ್ನೆನ್ಸಿ ಮುಂದುವರೆದಿರಲ್ಲ. ಮೂರು ತಿಂಗಳಿಂದ ಐದು ತಿಂಗಳವರೆಗೂ ಗರ್ಭಪಾತ ಮಾಡುವಂಥ ಅವಕಾಶ ಇರುತ್ತೆ. ಬಟ್ ಅದು ಮಾಡುವಂಥ ಪ್ರೋಸೆಸ್ ಇದೆಯಲ್ಲ, ಅದು ತುಂಬ ಕಷ್ಟಕರವಾದ ಪ್ರೋಸೆಸ್ಸು. ಅದರ ಇಪ್ಪತ್ನಾಲ್ಕು ವಾರದ ನಂತರ ಏನು ಒಂದು ತೊಂದರೆಗಳು ಕಂಡುಬರುತ್ತೆ, ಅದಕ್ಕೆ ಗರ್ಭಪಾತ ಮಾಡುವಂಥ ಅವಕಾಶ ಇಲ್ಲ. ಆದರೂ ಅವರು ಮೆಡಿಕಲ್ ಬೋರ್ಡ್ ಅಂತ ಇರುತ್ತೆ, ಮೆಗ್ಗಾನ್ ಆಸ್ಪತ್ರೆಯಲ್ಲಿದೆ. ಸೊ ಮೆಡಿಕಲ್ ಬೋರ್ಡಿಗೆ ಅಪ್ರೋಚ್ ಮಾಡಿ. ಕೆಲವೊಮ್ಮೆ ಡೌನ್ ಸಿಂಡ್ರೋಮ್ ಡಯಾಗ್ನೋಸಿಸು ಇಪ್ಪತ್ನಾಲ್ಕು ವಾರದ ನಂತರ ಆಗುತ್ತೆ, ಇಪ್ಪತ್ತೈದು ವಾರ, ಇಪ್ಪತ್ತಾರು ವಾರಕ್ಕೆ ಅಥವಾ ಇಪ್ಪತ್ತೇಳು ವಾರಕ್ಕೂ ಆಗ್ಬೋದು. ಮೆಡಿಕಲ್ ಬೋರ್ಡ್ನ ಅಪ್ರೋಚ್ ಮಾಡಿ ಈ ಥರ ಮಗುಗೆ ತೊಂದರೆ ಇದೆ ಅಂತ ಅವರು ಅಪ್ಲಿಕೇಶನ್ ಹಾಕಿದರೆ ಅಲ್ಲೂ ಸಹ ಅವರಿಗೆ ಪರ್ಮಿಷನ್ ಸಿಗುತ್ತೆ.
ಈ ಒಂದು ಸಮಾಲೋಚನೆ ಸಮಯದಲ್ಲಿ ತಾಯಿಗೆ ಏನೇನು ರಕ್ತದ ಪರೀಕ್ಷೆಗಳನ್ನು ತಾವು ಮಾಡ್ತೀರಿ, ಮಾಡಬೇಕಾ, ಅದರಲ್ಲಿ ತಿಳ್ಕೊಳ್ತಕ್ಕಂಥ ವಿಚಾರಗಳು ಏನೇನು ಅಂತ ಹೇಳ್ತೀರಿ?
ತಾಯಿಗೆ ಸಾಮಾನ್ಯವಾಗಿ ಬ್ಲಡ್ ಗ್ರೂಪನ್ನು ಮಾಡ್ತೀವಿ. ತಾಯಿ ತಂದೆ ಇಬ್ಬರದ್ದು ಬ್ಲಡ್ ಗ್ರೂಪ್ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅಂತ ನೋಡ್ತೀವಿ. ಹಾಗೂ ಹಿಮೋಗ್ಲೋಬಿನ್, ಪ್ಲೇಟ್ಲೆಟ್ ಕಣ ಹೇಗಿದೆ, ಥೈರಾಯ್ಡ್ ಪರೀಕ್ಷೆ, ಸಾಮಾನ್ಯವಾಗಿ ಮಾಡುವಂಥ ಮೂತ್ರ ಪರೀಕ್ಷೆ, ಅಷ್ಟೇ ಅಲ್ಲದೆ ಶುಗರ್ ಏನಾದರೂ ತೊಂದರೆ ಇದೆಯಾ ಅಂತ ನಾವು ಟೆಸ್ಟ್ ಮಾಡ್ತೀವಿ. ಇದರಿಂದಾಗಿ ತಾಯಿಯ ಮತ್ತು ಮಗುವಿನ ಮೇಲಾಗುವ ದುಷ್ಪರಿಣಾಮಗಳನ್ನು ಗಣನೀಯವಾಗಿ ಕಮ್ಮಿ ಮಾಡ್ಬೋದು. ತಾಯಿ ಅಥವಾ ಮಗುವಿಗೆ ಯಾವುದಾದ್ರೂ ಒಂದು ಮಾರಣಾಂತಿಕ ರೋಗ ಇದ್ದರೆ ಅದನ್ನು ಮೊದಲೇ ಕಂಡುಹಿಡ್ಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಬೋದು. ಇದೊಂದು ಸ್ವಸ್ಥ ಸಮಾಜಕ್ಕೆ ನಾಂದಿ ಹಾಡುತ್ತದೆ.
ಈ ಗರ್ಭದ ನಂತರ ಮಾಡ್ತಕ್ಕಂಥ ತಪಾಸಣೆಗಳೇನು ಮತ್ತು ಏನೇನು ಸ್ಕ್ಯಾನ್ಗಳನ್ನ ತಾವು ಮಾಡ್ತೀರಾ ಅಂತ ಹೇಳ್ತೀರಿ ಮೇಡಮ್?
ಸೊ ಮೊದಲೇ ಹೇಳಿದಂತೆ ಫಸ್ಟು ಪ್ರೆಗ್ನೆನ್ಸಿ ಡಯಾಗ್ನೋಸಿಸ್ ಆಗಿದೆ ಅಂದರೆ ಮನೆಯಲ್ಲಿ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ನಲ್ಲಿ ಪೇಷಂಟ್ಸು ನೋಡ್ಕೊಂಡು ಬರ್ತಾರೆ, ಪ್ರೆಗ್ನೆನ್ಸಿ ಡಯಾಗ್ನೋಸ್ ಆಗಿದೆ, ಯು ಪಿ ಟಿ ಪಾಸಿಟಿವ್ ಬಂದಿದೆ ಅಂತ ಆದಾಗ ನಾವು ಸ್ಕ್ಯಾನಿಂಗ್ನ ಮಾಡ್ತೀವಿ. ಸೊ ಇದು ಗರ್ಭದ ಒಳಗಡೆ ಗರ್ಭ ಇದೆಯಾ ಅಥವಾ ಟ್ಯೂಬ್ನಲ್ಲಿ ಗರ್ಭ ಇದೆಯಾ ಅಥವಾ ಒಂದೇ ಒಂದು ಗರ್ಭ ಇದೆಯಾ, ಅವಳಿ ತ್ರಿವಳಿಗಳು ಏನಾದರೂ ಗರ್ಭ ಆಗ್ಬಿಟ್ಟಿದೆಯಾ ಅಂತ ಅನ್ನೋದ್ರ ಬಗ್ಗೆ ನಾವು ಪರೀಕ್ಷೆ ಮಾಡ್ತೀವಿ. ಈ ಸಮಯದಲ್ಲಿ ನಾವು ಮಗುವಿನ ಬೆಳವಣಿಗೆ ಸರಿಯಾಗಿದೆಯಾ, ಹಾರ್ಟ್ ಬೀಟ್ ಬಂದಿದೆಯಾ ಅನ್ನೋದ್ರ ಬಗ್ಗೆ ನಾವು ನೋಡ್ತೀವಿ. ಇದಾದ ನಂತರ ಹನ್ನೊಂದು ವಾರದಿಂದ ಹದಿಮೂರು ವಾರ ಆರು ದಿನದವರೆಗೆ ಮಾಡಲಾಗುವಂಥ N T scan, nuchal translucency scan. ಈ ಸ್ಕ್ಯಾನು ತುಂಬ ಮುಖ್ಯ. ಮಗುವಿನ ಕುತ್ತಿಗೆ ಹಿಂದೆ ಇರುವಂಥ ನೀರನ್ನು ನಾವು ತಪಾಸಣೆ ಮಾಡಿ ನೋಡಿ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಅಂದರೆ ಎನ್ ಟಿ ನಾರ್ಮಲ್ ಆಗಿದೆಯಾ ಅಬ್ನಾರ್ಮಲ್ ಆಗಿದೆಯಾ ಅನ್ನೋದ್ರ ಬಗ್ಗೆ ನಾವು ನೋಡ್ತೀವಿ. ಈ ಸಮಯದಲ್ಲಿ ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ಹದಿನಾಲ್ಕು ವಾರದ ನಂತರ ಎನ್ ಟಿ ಸ್ಕ್ಯಾನನ್ನು ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಅದು ಸಮಯ ಮೀರಿ ಹೋಗಿರುತ್ತೆ. ಹಾಗಾಗಿ ಹನ್ನೊಂದು ವಾರದಿಂದ ಹದಿಮೂರು ವಾರ ಆರು ದಿನದವರೆಗೆ ಮಾತ್ರ ಎನ್ ಟಿ ಸ್ಕ್ಯಾನನ್ನು ಮಾಡಿಸಲಾಗುತ್ತೆ. ಹಾಗೂ ಡೌನ್ ಸಿಂಡ್ರೋಮ್ ಸ್ಕ್ರೀನಿಂಗ್ ಅಂತ ಡಬಲ್ ಮಾರ್ಕರ್ ಅಂತ ಹೇಳಿದ್ನಲ್ಲ, ಅದು ಈ ಸಮಯದಲ್ಲೇ ಮಾಡುವಂಥದ್ದು. ಇದರಲ್ಲಿ ಕೈಕಾಲು ಕರೆಕ್ಟಾಗಿದೆಯಾ, ಅದರಲ್ಲಿ ಏನಾದರೂ ಊನ ಇದೆಯಾ, ಹೃದಯ ದೋಷ ಏನಾದ್ರು ಇದೆಯಾ, ಅಥವಾ ತಲೆಯ ಬೆಳವಣಿಗೆ ಸರಿಯಾಗಿ ಆಗಿದೆಯಾ, ಇದೆಲ್ಲವೂ ನಮಗೆ ಹೆಚ್ಚಿನ ವಿಚಾರಗಳು ನಮಗೆ ಎನ್ ಟಿ ಸ್ಕ್ಯಾನಲ್ಲಿ ಗೊತ್ತಾಗತ್ತೆ. ಇದರ ನಂತರ ಹದಿನೆಂಟರಿಂದ ಇಪ್ಪತ್ತೆರಡು ವಾರದಲ್ಲಿ ನೋಡುವಂಥ ಸ್ಕ್ಯಾನ್ ಅಂದರೆ ಅನಾಮಲಿ ಸ್ಕ್ಯಾನ್ ಮತ್ತು ಫಿಟಲಿಕೋ. ಅನಾಮಲಿ ಸ್ಕ್ಯಾನ್ ಅಂದರೆ ಮಗುವಿನ ಅಂಗದೋಷ, ಸ್ಪೈನ್ ಅಬ್ನಾರ್ಮ್ಯಾಲಿಟೀಸ್ ಅಂದರೆ ಬೆನ್ನು ಹುರಿಯಲ್ಲಿ ತೊಂದರೆ ಇರ್ಬೋದು, ಬ್ರೈನ್ನಲ್ಲಿ ತೊಂದರೆ ಇರ್ಬೋದು. ಫೀಟಲಿಕೋ ಅಂದರೆ ಹಾರ್ಟಿನ ತಪಾಸಣೆ, ಹುಟ್ಟುವ ಮಗುವಿನ ಹೃದಯ ದೋಷ ಸಂಬಂಧಗಳನ್ನು ನಾವು ಫೀಟಲಿಕೋ ಮೂಲಕ ನೋಡ್ಬೋದು. ನೀವು ಕೇಳಿರ್ಬೋದು, ದೊಡ್ಡವರಿಗೂ ಇಕೋಕಾರ್ಡಿಯೋಗ್ರಫಿ ಮಾಡ್ತಾರೆ. ಅದೇ ರೀತಿ ಮಗು ಹುಟ್ಟಕ್ಕಿಂತ ಮೊದಲೇ ಮಗುವಿಗೆ ಇಕೋಕಾರ್ಡಿಯೋಗ್ರಫಿ ಮಾಡಿದ್ರೆ ಮಗುವಿನ ರಕ್ತನಾಳಗಳ ಸಂಬಂಧಗಳು ಕರೆಕ್ಟಾಗಿದೆಯಾ, ಬಲಗಡೆಯ ರಕ್ತನಾಳ ಎಡಗಡೆ ರಕ್ತನಾಳಗಳ ಕನೆಕ್ಷನ್ಗಳು ಸರಿಯಾಗಿದೆಯಾ ಎಲ್ಲದ್ರ ಬಗ್ಗೆ ನಾವು ಕಂಡುಹಿಡಿಬೋದು. ಹೃದಯ ದೋಷವನ್ನು ಮೊದಲೇ ನಾವು ಡಯಾಗ್ನೋಸಿಸ್ ಮಾಡಿದ್ರೆ ಮಗು ಎಲ್ಲಿ ಜನಿಸತ್ತೆ, ಇದಕ್ಕೇನಾದ್ರು ಟ್ರೀಟ್ಮೆಂಟ್ ಇದೆಯಾ, ಅವೈಲೇಬಲ್ ಇದೆಯಾ, ಆಪರೇಷನ್ ಮಾಡಿ ಸರಿ ಮಾಡ್ಬೋದಾ, ಇದೆಲ್ಲದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ಬೋದು. ಕೆಲವೊಂದು ರೋಗಗಳು ಮಾರಣಾಂತಿಕವಾಗಿರುತ್ತೆ, ಅದಕ್ಕೆ ಯಾವುದೇ ರೀತಿಯಾದ ಆಪರೇಷನ್ ಮಾಡಿದ್ರೂ ಮಗು ಚೆನ್ನಾಗಾಗಲ್ಲ ಅಂತ ಪೇಷಂಟ್ಸಿಗೆ ನಾವು ಗರ್ಭಪಾತವನ್ನು ಮಾಡಿಸ್ತೀವಿ. ಕೆಲವೊಂದು ಹೃದಯ ದೋಷ ಹೇಗಿರುತ್ತೆ ಅಂದರೆ ಸಿಂಪಲ್ ಆಗಿರುತ್ತೆ, ಅಥವಾ ಆಪರೇಷನ್ ಮಾಡಿದ್ರೆ ಕರೆಕ್ಟ್ ಮಾಡ್ಬೋದು, ಮಗು ಚೆನ್ನಾಗಾಗತ್ತೆ ಅಂತಹ ಪೇಷಂಟ್ಗಳನ್ನು ನಾವು ಎಲ್ಲಿ ಡೆಲಿವರಿ ಆಗಬೇಕು, ಎಲ್ಲಿ ಈ ಹೃದಯ ಡಾಕ್ಟ್ರು ಅವೈಲೇಬಲ್ ಇರ್ತಾರ ಅಲ್ಲಿ ಡೆಲಿವರಿ ಆಗಬೇಕು, ಮತ್ತು ಆಪರೇಷನ್ ಎಲ್ಲಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಇದಾದ ನಂತರ ಏಳನೇ ತಿಂಗಳು ಮತ್ತು ಒಂಬತ್ತನೇ ತಿಂಗಳಲ್ಲಿ ಮಗು ಸರಿಯಾಗಿ ಬೆಳವಣಿಗೆ ಆಗಿದೆಯಾ, ಮಗುವಿನ ಸುತ್ತಲೂ ನೀರು ಚೆನ್ನಾಗಿದೆಯಾ, ಬ್ಲಡ್ ಸಪ್ಲೈ ಚೆನ್ನಾಗಿದೆಯಾ, ಎಲ್ಲದ್ರ ಬಗ್ಗೆ ನಾವು ಮಾಹಿತಿಯನ್ನು ನೀಡ್ತೇವೆ.
ಈ ಹೃದಯ ತೊಂದರೆ ಗರ್ಭದಲ್ಲಿ ಮಗು ಇದ್ದಾಗ ಗೊತ್ತಾಗುತ್ತೆ, ಅಲ್ಲಿ ಏನಾದರೂ ಆ ಮಗುಗೆ ಟ್ರೀಟ್ಮೆಂಟ್ ಕೊಡೋಕ್ಕಾಗುತ್ತಾ ಅಥವಾ ಗರ್ಭ ಆದಮೇಲೆ ಟ್ರೀಟ್ಮೆಂಟ್ ಕೊಡ್ಬೋದು?
ಸಾಮಾನ್ಯವಾಗಿ ಗರ್ಭದ ಒಳಗಡೆ ಇದ್ದಾಗ ನಾವು ಹೃದಯ ದೋಷವಾಗಿ ಬಂದು ಬರುವಂಥ ತೊಂದರೆಗಳಿಗೆ ಟ್ರೀಟ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಸೊ ಅದು ಯಾವ ರೀತಿಯಾದ ಟ್ರೀಟ್ಮೆಂಟ್, ಸಿಂಪಲ್ ಕಾರ್ಡಿಯಾಕ್ ಅನಾಮಲಿನ ಅಥವಾ ಕಾಂಪ್ಲೆಕ್ಸ್ ಕಾರ್ಡಿಯಾಕ್ ಅನಾಮಲಿನ ಅನ್ನೋದ್ರ ಬಗ್ಗೆ ಮಾತ್ರ ನೋಡ್ಬೋದು. ಸಿಂಪಲ್ ಕಾರ್ಡಿಯಾಕ್ ಅನಾಮಲಿ ಅಂದರೆ ಸಣ್ಣ ಹೋಲ್ಗಳಿರುವಂಥದ್ದು. ಸೊ ಯೂಶಲಿ ಅದು ಗರ್ಭ ಬೆಳೀತಾ ಬೆಳೀತಾ ಕೆಲವೊಮ್ಮೆ ಅದಾಗದೇ ಕ್ಲೋಸ್ ಆಗುತ್ತೆ. ಇಲ್ಲ ಅಂದರೆ ಮಗು ಹುಟ್ಟಿದ ನಂತರ ಅದಕ್ಕೆ ಡಿವೈಸ್ ಕ್ಲೋಷರ್ಸ್ ಅಂತ ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತೀವಿ ಅದನ್ನು device closure, V S D ಅಥವಾ A S D, P D ಅಂತ ಕರಿತೀವಿ. ಸೊ ಅದು ಮಗು ಓಪನ್ ಆಪ್ರೇಷನ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ಸಣ್ಣ ಒಂದು ಡಿವೈಸ್ ತಗೊಂಡು ರಕ್ತನಾಳದ ಮೂಲಕ ಅಲ್ಲಿ ಡಿವೈಸ್ ಇಡ್ತಾರೆ, ಮಗು ಚೆನ್ನಾಗಾಗತ್ತೆ. ಅಥವಾ ಕಾಂಪ್ಲೆಕ್ಸ್ ಕಾರ್ಡಿಯಾಕ್ ಅನೋಮಲಿ ಅಂದರೆ ಮಗುಗೆ ಓಪನ್ ಆಪರೇಷನ್ ಮಾಡಿಯೇ ಸರಿ ಮಾಡುವಂಥ ತೊಂದರೆ ಇದ್ದಲ್ಲಿ ಟೆಟ್ರಾಲಜಿ ಆಫ್ ಫೆಲೆಟ್ ಅಂತೆಲ್ಲ ಹೇಳಿ ಕರಿತೀವಿ, ಅಥವಾ ಟಿ ಜಿ ಅಂತ ಕರಿತೀವಿ. ಇಂಥ ತೊಂದರೆ ಇದ್ದಲ್ಲಿ ಆಪರೇಷನ್ ಮಾಡಿ ಅದನ್ನು ಸರಿ ಮಾಡ್ಬೋದು. ಇಂಥರ ತೊಂದರೆ ಇದ್ದರೂ ನಾವು ಗರ್ಭ ಮುಂದುವರ್ಸೋಕ್ಕೆ ಹೇಳ್ತೀವಿ. ಆದರೆ ಕೆಲವೊಂದು ತೊಂದರೆಗಳು ಹೇಗಿರುತ್ತೆ ಅಂದರೆ ಮಗು ಹಾರ್ಟ್ ಕರೆಕ್ಟಾಗಿ ಬೆಳೆದೇ ಇರೋದಿಲ್ಲ ಅಥವಾ ರಕ್ತನಾಳಗಳ ಬೆಳವಣಿಗೆ ಸರಿಯಾಗಿ ಆಗಿರೋದಿಲ್ಲ. ಅಂಥ ಪೇಷಂಟ್ಸ್ಗೆ ನಾವು ಗರ್ಭಪಾತವನ್ನು ಮಾಡ್ಸೋಕ್ಕೆ ಹೇಳ್ತೀವಿ.
ಗರ್ಭದ ನಂತರವಾಗಿ ಆ ಮಗು ಎಷ್ಟು ವರ್ಷಕ್ಕೆ ಆ ಒಂದು ತಪಾಸಣೆ ಮತ್ತು ಆ ಟ್ರೀಟ್ಮೆಂಟು ಎಲ್ಲ ತಗೋಬೋದು ಅಂತ ಹೇಳ್ತೀರಿ ಮೇಡಮ್?
ಸಿಂಪಲ್ ಕಾರ್ಡಿಯಾಕ್ ಅನಾಮಲಿ ಇದ್ದಲ್ಲಿ ಹುಟ್ಟಿದ ನಂತರ ಇಮಿಡಿಯೇಟ್ ಆಗಿ ಏನು ಮಾಡೋಕ್ಕೆ ಹೋಗಲ್ಲ. ಆ ಮಗುವನ್ನು ಮತ್ತೆ ಇಕೋ ಕಾರ್ಡಿಯೋಗ್ರಫಿಗೆ ಒಳಪಡಿಸ್ತಾರೆ. ಮಗುವನ್ನು ಹಾರ್ಟ್ ಸ್ಕ್ಯಾನ್ ಮಾಡಿ ಹೋಲ್ ಏನಿದೆಯಲ್ಲ ಕೆಲವೊಮ್ಮೆ ಅದಾಗದೇ ಮುಚ್ಚೋಗುತ್ತೆ, ನಾವೇನು ಮಾಡಬೇಕಾದಿಲ್ಲ. ಸೊ ಅದಾಗದೇ ಮುಚ್ಚಲಿಲ್ಲ ಅಂತಂದರೆ ಮೂರು ವರ್ಷ ನಾಲ್ಕು ವರ್ಷ ಮಗು ಫಿಟ್ ಆದಾಗ, ಮಗುಗೆ ಚೆನ್ನಾಗಿ ಅದು ವೆಯ್ಟ್ ಬಂದಾಗ ಆಮೇಲೆ ಸಹ ಅದನ್ನು ಕ್ಲೋಷರ್ ಮಾಡ್ಬೋದು. ಅದೇ ರೀತಿ ಕಾಂಪ್ಲೆಕ್ಸ್ ಕಾರ್ಡಿಯಾಕ್ ಅನೋಮಲಿ ಟಾಫ್ ಅಂತ ಹೇಳಿದೆ, ಟೆಟ್ರಾಲಜಿ ಆಫ್ ಫೆಲೆಟ್ಟು. ಸೊ ಇದನ್ನು ನೋಡ್ತಾರೆ ಯಾವ ರೀತಿ ಇದೆ ಅದು ಅಂತಂದ್ಬಿಟ್ಟು. ಸಾಮಾನ್ಯವಾಗಿ ಮಗು ಚೆನ್ನಾಗಿ ತೂಕ ಬರಬೇಕು, ಮಗು ಹಾರ್ಟು ತುಂಬ ಚಿಕ್ಕದಿರುತ್ತೆ, ಆಪ್ರೇಷನ್ ಮಾಡೋಕ್ಕೂ ಹಾರ್ಟು ಸ್ವಲ್ಪ ಬೆಳಿಬೇಕು. ಒಂದು ವರ್ಷ ಎರಡು ವರ್ಷದ ನಂತರ ನೋಡಿಬಿಟ್ಟು ಅವರ ಸಿಂಪ್ಟಮ್ಸ್ ಹೇಗಿದೆ ನೋಡಿಬಿಟ್ಟು, ಮಗು ಸಿಂಪ್ಟಮ್ಸ್ ಹೇಗಿದೆ ನೋಡಿಬಿಟ್ಟು ನಂತರ ಆಪ್ರೇಷನ್ ಮಾಡಲಾಗುತ್ತದೆ.
ಇದ್ರ ಜೊತೆಗೆ ಮಗುವಿಗೆ ಹೃದಯ ಸಂಬಂಧಿ ಬಿಟ್ಟು ಮತ್ತೆ ಬೇರೆ ಏನೇನು ಸಮಸ್ಯೆಗಳನ್ನು ಆ ಗರ್ಭದಲ್ಲಿದ್ದಾಗ ಎದುರಿಸುತ್ತೆ ಮಗು ಅಂತ ಹೇಳ್ತೀರಿ ಮೇಡಮ್?
ಕೆಲವೊಮ್ಮೆ ತಲೆ ಸರಿಯಾಗಿ ಬೆಳವಣಿಗೆ ಆಗಿರಲ್ಲ, ಬ್ರೈನ್ ತೊಂದರೆಗಳಿರುತ್ತೆ. ಸೊ ಬ್ರೈನಲ್ಲಿ ಎರಡು ಮೂರು ಪಾರ್ಟ್ಗಳಿರುತ್ತೆ. ಸೊ ಬ್ರೈನು ಹೇಗೆ ಅಂತ ಅಂದರೆ ಹುಟ್ಟಿದ ನಂತರ ಎರಡು ವರ್ಷದವರೆಗೂ ಬ್ರೈನ್ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಬಟ್ ಕೆಲವೊಂದು ತೊಂದರೆಗಳು ಸರಿಯಾಗಿ ಬೆಳವಣಿಗೆ ಆಗ್ದಲೇ ಇರೋಂಥ ತೊಂದರೆಗಳು, ಕಾರ್ಪಸ್ ಕೆಲೋಸಲ್ ಏಜೆನಸಿಸ್ ಇರ್ಬೋದು ಅಥವಾ ಪೋಸ್ಟಿಯರ್ ಫೋಸಾ ಅಬ್ನಾರ್ಮ್ಯಾಲಿಟಿ ಇರ್ಬೋದು, ದಂಡಿ ವಾಕರ್ ಸಿಂಡ್ರೋಮ್ಸ್ ಇರ್ಬೋದು, ಇದು ನಾವು ಗರ್ಭಪೂರ್ವದಲ್ಲೇ ಡಯಾಗ್ನೋಸಿಸ್ ಮಾಡ್ಬೋದು. ಸೊ ಇದನ್ನು ನಾವು ಯಾವುದೇ ರೀತಿಯಾದ ಆಪ್ರೇಷನ್ ಮಾಡಿ ಕರೆಕ್ಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಕೆಲವೊಂದು ತೊಂದರೆಗಳು ಸಿಂಪಲ್ ತೊಂದರೆಗಳಿರುತ್ತೆ. ಎಕ್ಸಾಂಪಲ್ ಅರಕ್ನಾಯ್ಡ್ ಸಿಸ್ಟ್ ಅಂತ ಕರಿತೇವೆ. ಇಂಥ ತೊಂದರೆಗಳನ್ನು ನಾವು ಯಾವುದೇ ಆಪ್ರೇಷನ್ ಇಲ್ದಲೇ ಹಾಗೆ ಅಬ್ಸರ್ವೇಷನ್ ಮೂಲಕ ನಾವು ಅದನ್ನು ಸರಿಪಡಿಸ್ಬೋದು. ಸೊ ಯಾವ ರೀತಿ ಮಾರಣಾಂತಿಕವಾಗಿ ಇದೆಯೇ ಅಥವಾ ಇದರಿಂದ ಮಗುಗೆ ಚೆನ್ನಾಗಿ ಆಗತ್ತಾ ಅನ್ನೋದು ನೋಡಿ ನಾವು ಗರ್ಭಪಾತ ಮಾಡಿಸ್ಬೇಕೆ ಅಥವಾ ಗರ್ಭವನ್ನು ಮುಂದುವರಿಸಬೇಕೆ ಅನ್ನೋದ್ರ ಬಗ್ಗೆ ನಾವು ಡಿಸೈಡ್ ಮಾಡ್ತೀವಿ.
ಈ ಒಂದು ಭ್ರೂಣಶಾಸ್ತ್ರ ವಿಭಾಗದಲ್ಲಿ ಮೇಡಮ್, ಈಗ ಪುರುಷರಿಗಾಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಅವ್ರ ಮನೆಯಲ್ಲಿ ಏನೇನು ತಪ್ಪು ಕಲ್ಪನೆಗಳನ್ನು ಅವರು ಎದುರಿಸ್ತಾರೆ, ಏನೇನು ತಪ್ಪು ಕಲ್ಪನೆಗಳನ್ನು ತಾವು ನೋಡ್ತೀರಾ ಅನ್ನೋದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸಾಮಾನ್ಯವಾಗಿ ಮಗುವಿಗೆ ತೊಂದರೆ ಆದರೆ ತಾಯಿಯಿಂದನೇ ಅದು ತೊಂದರೆ ಅನ್ನೋದ್ರ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ. ಆ ರೀತಿ ಇಲ್ಲ. ಮಗುವಿಗೆ ಅಂದರೆ ಈಗ ಡೆವಲಪ್ಮೆಂಟ್ ಆಗಬೇಕಿದ್ರೆ ಏನಾದರೂ ತೊಂದರೆ ಆಗಿರ್ಬೋದು. ಸೊ ತಾಯಿಯನ್ನು ಅದಕ್ಕೆ ದೂಷಿಸೋದು ಅದು ಒಳ್ಳೆಯದಲ್ಲ. ಎಲ್ಲರೂ ಏನು ಹೇಳ್ತಾರೆ ಮನೇಲಿ, ನೀನು ಸರಿಯಾಗಿ ಆಹಾರ ಸೇವನೆ ಮಾಡಲಿಲ್ಲ ಅದಕ್ಕೆ ಹೀಗಾಯಿತು ಅಂತ ನಾವು ಮೇಜರಾಗಿ ತಂದೆಯನ್ನು ಯಾರೂ ಹೇಳಲ್ಲ, ತಾಯಿನ ದೂಷಿಸೋದು ನಾವು ನೋಡ್ತೀವಿ. ಇದು ತಪ್ಪು ಕಲ್ಪನೆ. ಹಾಗೂ ಕುಟುಂಬದಲ್ಲಿ ಯಾವುದೇ ಅನುವಂಶಿಕ ತೊಂದರೆ ಇಲ್ಲ, ಹಾಗಾಗಿ ನಮಗೇನು ಆಗೋದಿಲ್ಲ ಅನ್ನೋ ಬಗ್ಗೆ ತಪ್ಪು ಕಲ್ಪನೆ ಇದೆ. ಬಟ್ ಎಷ್ಟೊಂದು ಕೇಸಸ್ ನೋಡಿದ್ದೀನಿ, ತಾ ಕುಟುಂಬದಲ್ಲಿ ಅವ್ರಿಗೆ ಗೊತ್ತಿರೋದಿಲ್ಲ, ನಾರ್ಮಲ್ ಆಗೇ ಇರ್ತಾರೆ. ಆದರೆ ಕ್ಯಾರಿಯರ್ಸ್ ಆಗಿರ್ತಾರೆ. ಆ ಅನುವಂಶಿಕ ತೊಂದರೆಗಳಿಗೆ ಅವರು ಕ್ಯಾರಿಯರ್ಸ್ ಆಗಿರ್ತಾರೆ, ಆದರೆ ನೋಡೋಕ್ಕೆ ಅವರು ನಾರ್ಮಲ್ ಇರ್ತಾರೆ. ಅಂಥ ಫ್ಯಾಮಿಲಿನಲ್ಲೂ ಸಹ ಅನುವಂಶಿಕ ತೊಂದರೆ ಇರೋದನ್ನು ನಾನು ನೋಡಿದ್ದೀನಿ. ಹಾಗಾಗಿ ನಮ್ಮ ಮಗುನ ನಮ್ಮ ಕುಟುಂಬದಲ್ಲಿ ಯಾರಿಗೂ ಈ ಥರ ತೊಂದರೆ ಇರಲಿಲ್ಲ, ಈ ಮಗುಗೆ ಹೇಗೆ ಹೀಗಾಯಿತು ಅನ್ನೋದ್ರ ಬಗ್ಗೆ ಜನ ಭಾಳಷ್ಟು ತಲೆ ಕೆಡಿಸ್ಕೋತಾರೆ. ಇದಕ್ಕೆಲ್ಲ ಉತ್ತರವನ್ನು ನಾವು ಭ್ರೂಣಶಾಸ್ತ್ರದಲ್ಲಿ ಕಂಡುಹಿಡಿಬೋದು.
ಈ ಒಂದು ಗರ್ಭದ ನಂತರವಾಗಿ ಹೆಣ್ಮಕ್ಳಿಗೆ ಬಿ ಪಿ ಇರುತ್ತೆ, ತದನಂತರ ಕೆಲವರಿಗೆ ಹೋಗುತ್ತೆ, ಅದು ಕೆಲವರಿಗೆ ಹೋಗೋದೇ ಇಲ್ಲ ಮೇಡಮ್. ಆ ಕುರಿತಾಗಿ ಯಾಕಿರುತ್ತೆ, ಅದು ಏಕೆ ಅಂತ ಹೇಳ್ತೀರಿ?
ಕೆಲವೊಂದು ಸತಿ ಗರ್ಭಧಾರಣೆಯ ಶುರುವಿನಲ್ಲೇ ಬಿ ಪಿ ಬಂದರೆ ಅದನ್ನು ಕ್ರೋನಿಕ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಏನಾಗುತ್ತೆ, ಗರ್ಭ ಪೂರ್ವದಲ್ಲಿ ಯಾರೂ ಬಿ ಪಿ ತೋರಿಸ್ಕೊಳ್ಳಲ್ಲ, ಮೊದಲೇ ಇದ್ದಿರ್ಬೋದು ಅವರಿಗೆ ಬಿ ಪಿ, ಅದೇ ಬಿ ಪಿ ಸಾಮಾನ್ಯವಾಗಿ ತೋರಿಸ್ಕೊಳ್ಳಲ್ಲ, ನಾವು ಆರಾಮಾಗಿದ್ದೀವಿ ಅಂತ ಬಿಟ್ಕೊಂಡಿರ್ತಾರೆ. ಅಂಥವ್ರಿಗೆ ಅದು ಗರ್ಭದಲ್ಲಿ ಗರ್ಭಧಾರಣೆ ಆದಾಗ ನಾವು ಬಿ ಪಿಯನ್ನು ನೋಡೇ ನೋಡ್ತೀವಿ, ಆಗ ಅದು ಆ ಟೈಮಲ್ಲಿ ಅದು ಕಂಡುಬರುತ್ತೆ. ಈವನ್ ಶುಗರ್ ಸಹ ಮೊದಲೇ ಶುಗರ್ ಇದ್ದಿರ್ಬೋದು, ಆದರೆ ಅದು ತೋರಿಸ್ಕೊಳ್ದಲ್ಲೇ ಇರೋದ್ರಿಂದ ಗರ್ಭ ಸಮಯದಲ್ಲಿ ನಾವು ಅದನ್ನು ನೋಡ್ತೀವಿ. ಹಾಗಾಗಿ ಅದು ಶುಗರ್ ಇದೆ ಅಂತ ಡಯಾಗ್ನೋಸಿಸ್ ಆಗುತ್ತೆ. ಇದನ್ನು ನಾವು ಡೆಲಿವರಿ ಆದ ನಂತರ ಆರು ವಾರ ಆದ ನಂತರ ಮತ್ತೊಮ್ಮೆ ಬಿ ಪಿ ಚೆಕ್ ಮಾಡಬೇಕು. ಆವಾಗ ಬಿ ಪಿ ಏನಾದ್ರು ಜಾಸ್ತಿ ಇತ್ತು ಅಂದರೆ ಅದಕ್ಕೆ ತಕ್ಕನಾದ ಮೆಡಿಸಿನ್ಸ್ ಕೊಡಬೇಕಾಗತ್ತೆ. ಹಾಗೆಯೇ ಶುಗರ್ ಏನಾದರೂ ಪ್ರೆಗ್ನೆನ್ಸಿನಲ್ಲಿ ಬಂದಿದ್ದರೆ ಗೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಸೊ ಅದನ್ನು ಸಹ ನಾವು ಆರು ವಾರ ನಂತರದಲ್ಲಿ ನಾವು ಚೆಕ್ ಮಾಡಬೇಕು. ಅಷ್ಟೇ ಅಲ್ಲದೆ ಅದರ ನಂತರ ಆರು ವಾರ ನಂತರ ಯಾರೂ ನಮ್ಮ ಹತ್ರ ಚೆಕಪ್ಗೆ ಬರಲ್ಲ, ಶುಗರ್ಗಾಗಲಿ ಬಿ ಪಿಗಾಗಲಿ ಮತ್ತೆ ಬರಲ್ಲ. ಮತ್ತೆ ಅವರು ನೆಕ್ಸ್ಟ್ ಪ್ರೆಗ್ನೆನ್ಸಿ ಆದಾಗಲೇ ಬರೋದು. ಸೊ ಮಧ್ಯದಲ್ಲಿ ಅವರು ಒಂದು ಅಥವಾ ಎರಡು ತಿಂಗಳ ಬಂದು ಅಥವಾ ವರ್ಷಕ್ಕೊಂದ್ಸತಿ ಯಾರು ಬಂದು ಬಿ ಪಿ ಮತ್ತು ಶುಗರ್ನ ಈವನ್ ಥೈರಾಯ್ಡ್ ತೊಂದರೆಗಳನ್ನು ಅವರು ಚೆಕ್ ಮಾಡಿಸ್ಕೋತಾ ಇರಬೇಕು.
ಇತ್ತೀಚಿನ ದಿನದಲ್ಲಿ ಏನು ಅಂತ ಅಂದರೆ ಮೇಡಮ್, ತಾವು ಹೇಗಿದ್ರೂ ಪರವಾಗಿಲ್ಲ, ಮಗು ಮಾತ್ರ ಚೆನ್ನಾಗಿ ಹುಟ್ಟಬೇಕು, ಒಳ್ಳೆ ಆರೋಗ್ಯವಂತ ಮಗುನೇ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದರೆ ತಾವು ಹೇಗಿರ್ತೀವಿ ಅನ್ನೋದ್ರ ಬಗ್ಗೆ ಅವರು ಅರಿವಿರಲ್ಲ. ಅಂಥವ್ರಿಗೆ ತಾವು ಈ ಕಾರ್ಯಕ್ರಮದ ಮುಖಾಂತರವಾಗಿ ತಂದೆ ತಾಯಿಗಳಿಗೆ ತಾವೇನು ಹೇಳ್ತೀರಿ ಮೇಡಮ್?
ನಮ್ಮ ಆರೋಗ್ಯ ನಮ್ಮ ಕೈಲಿದೆ. ಸೊ ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿ ಏನಿದೆಯಲ್ಲ ಅದು ಶಿಸ್ತಿನಿಂದ ಕೂಡಿರಬೇಕು. ಧೂಮಪಾನ ಆಗಿರ್ಬೋದು, ತಂಬಾಕು ಸೇವನೆ, ಮದ್ಯಪಾನ, ಸೊ ಅದು ಇತಿಮಿತಿಗಿಂತ ಜಾಸ್ತಿ ಹೋದಾಗ ನಮಗೆ ಹುಟ್ಟುವ ಮಗು ಅದರಿಂದಾಗಿ ತೊಂದರೆಯನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಬಿಹೇವಿಯರು ಹೇಗೆ, ನಾವು ಸೌಮ್ಯವಾಗಿರ್ತೀವ, ನಾವು ಸಿಟ್ಟು ಮಾಡ್ಕೋತೀವ, ಅದ್ರ ಮೇಲೂ ಮಗುವಿನ ಬಿಹೇವಿಯರ್ ಅಂದರೆ ಒಂದು ರೀಸೆಂಟಾಗಿ ಫೀಟಲ್ ಮೆಡಿಸಿನ್ ಫೌಂಡೇಶನಲ್ಲಿ ಒಂದು ಸ್ಟಡಿ ಮಾಡ್ತಾ ಇದ್ದಾರೆ. ತಾಯಿಯ ಮಾನಸಿಕ ಸ್ಥಿತಿ ಹೇಗಿರುತ್ತೆ, ತಾಯಿ ಖುಷಿಯಾಗಿದ್ದಾಗ ಮಗು ಖುಷಿಯಾಗಿರುತ್ತೆ, ತಾಯಿ ದುಃಖ ಆಗಿದ್ದಾಗ ಅದು ದುಃಖದಿಂದ ಇರುತ್ತೆ ಅನ್ನೋದ್ರ ಬಗ್ಗೆ ಅದು ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಗರ್ಭದಲ್ಲಿ, ಅದ್ರ ಮೇಲೆ ಮಗುವಿನ ಜನನ ಡಿಸೈಡ್ ಆಗುತ್ತೆ. ಯಾವ ರೀತಿ ಆರೋಗ್ಯಕರವಾಗಿ ಮಗು ಬೇಕಂತ ಅಂದರೆ ನಾವು ಆರೋಗ್ಯದಿಂದ ಇರಬೇಕು. ದೈಹಿಕ ಆರೋಗ್ಯ ಒಂದೇ ಅಲ್ಲ, ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡು ಮುಖ್ಯ.
ತಮ್ಮ ಒಂದು ಆಸ್ಪತ್ರೆಯಲ್ಲಿ ಯಾವ ರೀತಿಯಾದ ಒಂದು ಚಿಕಿತ್ಸೆ, ಸಮಾಲೋಚನೆ, ತಪಾಸಣೆ ಈ ಕುರಿತಾಗಿ ತಾವೇನು ಹೇಳ್ತೀರಿ ಮೇಡಮ್?
ಸೊ ನಮ್ಮ ಆಸ್ಪತ್ರೆಯಲ್ಲಿ ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗ್ ಗರ್ಭಪೂರ್ವದಲ್ಲಿ ಮಾಡುವಂಥ ಸಮಾಲೋಚನೆಯನ್ನು ಮಾಡ್ತೀವಿ. ಅಷ್ಟೇ ಅಲ್ಲದೆ ಮೊದಲ ಮೂರು ತಿಂಗಳಲ್ಲಿ ಮಾಡುವಂಥ N T scan, double marker test ಮಾಡ್ತೀವಿ. ಸೊ ಅದರಲ್ಲಿ ಏನಾದರೂ high risk for Down syndrome ಅಂತ ಬಂದರೆ ಸೊ ಹದಿನಾರನೇ ವಾರದಲ್ಲಿ ಅವರಿಗೆ ಸೂಜಿ ಪರೀಕ್ಷೆಯನ್ನು ಮಾಡಲಾಗತ್ತೆ. ಸೂಜಿ ಪರೀಕ್ಷೆ ಅಂತಂದರೆ ಗರ್ಭದೊಳಗಡೆ ಒಂದು ನೀಡಲ್ ಹಾಕಿಬಿಟ್ಟು, ಸಣ್ಣದಾಗಿ ಇರುವಂಥ ನೀಡಲ್ ಹಾಕಿ ಗರ್ಭ ಸುತ್ತಲ ಇರುವಂಥ ಭ್ರೂಣದ ಸುತ್ತಲೂ ಇರುವಂಥ ದ್ರವವನ್ನು ತೆಗೆದು ನಾವು ಟೆಸ್ಟಿಗೆ ಕಳಿಸ್ತೀವಿ, ಜೆನೆಟಿಕ್ ಟೆಸ್ಟಿಗೆ ಕಳಿಸ್ತೀವಿ. ಇದರಲ್ಲಿ ಏನಾದ್ರು ಮಗುವಿನಲ್ಲಿ ತೊಂದರೆ ಬಂದಿದೆ ಅಂತಂದರೆ ಅವರಿಗೆ ಗರ್ಭಪಾತವನ್ನು ಮಾಡಿಸ್ತೀವಿ. ಸೊ ಈ ಪರೀಕ್ಷೆಯನ್ನು ಆಮ್ನಿಯೋಸೆಂಟಸಿಸ್ ಅಂತ ಕರಿತೇವೆ. ಇಷ್ಟೇ ಅಲ್ಲದೆ ಕೊರಿಯಾನಿಕ್ ವಿಲ್ಲಸ್ ಸ್ಯಾಂಪ್ಲಿಂಗ್ ಅಂದರೆ ಪ್ಲಾಸೆಂಟ ಅಂತ ಕರಿತೀವಿ, ಕಸ ಅಂತ ಕರಿತೇವೆ ಕನ್ನಡದಲ್ಲಿ. ಸೊ ಅದರಿಂದ ಸಹ ಟೆಸ್ಟಿಗೆ ತಗೊಂಡು ಅದು ಮೂರು ತಿಂಗಳಲ್ಲೇ ಮಾಡುವಂಥ ಪರೀಕ್ಷೆ. ಕುಟುಂಬದಲ್ಲಿ ಏನಾದರೂ ಒಂದು ಅಪರೂಪದ ಒಂದು ಜೆನೆಟಿಕ್ ತೊಂದರೆಗಳು ಏನಾದ್ರು ಕಂಡು ಬಂದಲ್ಲಿ ಅದನ್ನು ಸಹ ಟೆಸ್ಟ್ ಮಾಡ್ತೀವಿ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಬಹಳಷ್ಟು ಕಪಲ್ಸ್ ಅಂದರೆ ಈ ರೀತಿ ಜೆನೆಟಿಕ್ ತೊಂದರೆಗಳಾಗಿರುವಂಥ ಕಪಲ್ಸ್ ಅಥವಾ ಮೊದಲನೇ ಮಗು ಬುದ್ಧಿ ಮಾಂದ್ಯತೆಯಿಂದ ಬಳಲ್ತಾ ಇದ್ದರೆ ಅಥವಾ ಆಟಿಸ್ಟಿಕ್ ಡಿಸಾರ್ಡರ್ ಇಂದ ಬಳಲ್ತಾ ಇದ್ದರೆ ಅವರು ಬಂದು ಕೌನ್ಸಿಲಿಂಗ್ ತಗೊಳ್ತಾರೆ ಹಾಗೂ ಅವರಿಗೆ ಸಂಬಂಧಪಟ್ಟಂಥ ಜೆನೆಟಿಕ್ ತೊಂದರೆಗಳನ್ನು ನಾವು ನೋಡ್ತೀವಿ. ಈಗ ನಾ ರೀಸೆಂಟಾಗಿ ಒಂದು ಪೇಷಂಟ್ಸ್ ಬಂದಿದ್ದರು, ಅವರಿಗೆ ಫ್ಯಾಮಿಲಿನಲ್ಲೆಲ್ಲ ಕ್ಲಬ್ ಫುಟ್ ಅಂತ ಹೇಳ್ತೀವಿ, ಕಾಲಿನ ತೊಂದರೆಗಳಿದೆ ಅವರಿಗೆ. ಇಡೀ ಫ್ಯಾಮಿಲಿನಲ್ಲಿ ಮೂರು ನಾಲ್ಕು ಜನಕ್ಕೆ ಕಾಲಿನ ತೊಂದರೆಗಳು, ಕ್ಲಬ್ ಫುಟ್ ಅಂತ ಹೇಳ್ತೀವಿ. ಅದು ಆಪರೇಷನ್ ಮಾಡಿದರೂ ಸಹ ಅದು ಸರಿಯಾಗಿ ಆಗಿಲ್ಲ. ಸೊ ಅಂಥ ಕಪಲ್ಸ್ಗೆ ನಾವು ಜೆನೆಟಿಕ್ ತೊಂದರೆಯನ್ನು ಮಾಡಿ ಅನುವಂಶಿಕವಾಗಿ ಏನಾದ್ರು ಬರ್ತಾ ಇದೆಯಾ, ಇವ್ರ ಕುಟುಂಬದಲ್ಲೇ ಏನಾದ್ರು ಇದೆಯಾ ಅಂತ ನೋಡಿ ಅದಕ್ಕೆ ತಕ್ಕನಾಗ ಟ್ರೀಟ್ಮೆಂಟ್ ಕೊಡ್ತೀವಿ.
ಕಡೆಯದಾಗಿ ಮೇಡಮ್, ಈಗ ತಂದೆ ತಾಯಿ ಇಬ್ರಿಗೂ ಏಜ್ ಎಲ್ಲ ಸರಿ ಇರುತ್ತೆ, ಬಟ್ ಅವರಿಗೆ ಮಗು ಆಗೋ ಒಂದು ಇದಿರಲ್ಲ, ಅಂಥವ್ರಿಗೆ ತಾವು ಏನು ಸಲಹೆ ಕೊಡ್ತೀರಿ ತಮ್ಮ ಸಮಾಲೋಚನೆಯಲ್ಲಿ ಅಂತ?
ಸೊ ಈಗಿನ ಮಾಡ್ರನ್ ಎರಾ ಆಫ್ ಸೈನ್ಸ್ ಅಂದರೆ ಈಗ ಮುಂದುವರೆದಂಥ ವೈದ್ಯಕೀಯದಲ್ಲಿ ಗರ್ಭಧಾರಣೆ ಆಗೋದಿಲ್ಲ ಅನ್ನೋದು ಸಾಧ್ಯನೇ ಇಲ್ಲ. ಸೊ ಸೊ ಇಂಥ ತಂದೆ ತಾಯಿಗಳಿಗೆ ನಾನು ಮೊದಲೇ ಹೇಳಿದಂತೆ ಸರಿಯಾಗಿ ತಪಾಸಣೆ ಮಾಡಬೇಕು. ಗಂಡಸರಿಗೆ ವೀರ್ಯ ತಪಾಸೆ ತಪಾಸಣೆ ಮಾಡಬೇಕು ಹಾಗೂ ಶುಗರ್, ಬಿ ಪಿ, ಥೈರಾಯ್ಡ್ ತೊಂದರೆಗಳನ್ನು ನೋಡಬೇಕು. ಹೆಂಗಸರಿಗೆ ಅಂಡಾಶಯವನ್ನು ತಪಾಸಣೆ ಮಾಡಬೇಕು. ಕೆಲವೊಮ್ಮೆ ಈಗ ಏನಾಗ್ತಿದೆ ಅಂದರೆ ಪ್ರೀಮೆಚೂರ್ ಓವೇರಿಯನ್ ಫೇಲ್ಯೂರ್, ಇನ್ನೂ ಏಜ್ ಇರುತ್ತೆ, ಏಜ್ ಸಣ್ಣದಿರುತ್ತೆ, ಹಾಗೆ ಆದರೆ ಅವರಿಗೆ ಮೊಟ್ಟೆ ಬಿಡುಗಡೆ ಮಾಡುವಂಥ ಕೆಪಾಸಿಟಿ ಅಂಡಾಶಯಕ್ಕೆ ಇರೋದಿಲ್ಲ. ಇದು ನಮ್ಮ ಲೈಫ್ ಸ್ಟೈಲಿಂದ ಇರ್ಬೋದು ಅಥವಾ ಕಲುಷಿತ ಆಹಾರ ಸೇವನೆಯಿಂದ ಇರ್ಬೋದು, ಕಲುಷಿತ ವಾಯುವಿಂದ ಇರ್ಬೋದು, ಗೊತ್ತಿಲ್ಲ, ಏನು ರೀಸನ್ ಅಂತ ಗೊತ್ತಿಲ್ಲ. ಸೊ ಇದರಿಂದ ಸಹ ಅವರಿಗೆ ಗರ್ಭ ನಿಲ್ತಾ ಇರಲ್ಲ. ಇಂಥ ಪೇಷಂಟ್ಸಿಗೆ ನಾವು ಎರಡೂ ತಂದೆ ತಾಯಿ ಇಬ್ಬರಿಗೂ ನಾವು ತಪಾಸಣೆಯನ್ನು ಮಾಡಿ ಸೊ ಅವರಿಗೆ ಸೂಕ್ತವಾದ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಅಕಸ್ಮಾತಾಗಿ ತಂದೆಗೆ ತೊಂದರೆ ಇದ್ದರೆ, ವೀರ್ಯ ಸರಿಯಾಗಿ ಇಲ್ಲ ಅಂತಂದರೆ ಡೋನರ್ ಸ್ಪರ್ಮ್ ಅಂದರೆ ಬೇರೆಯವರ ನಾರ್ಮಲ್ ಇರುವಂಥ ಸ್ಪರ್ಮ್ನ ಇಂಜೆಕ್ಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಅಂತ ಕೊಡ್ಬೋದು. ಅಥವಾ ಅವ್ರದ್ದೇ ಸ್ಪರ್ಮ್ ಕೌಂಟ್ ಕಮ್ಮಿ ಇತ್ತು ಅಂತಂದರೆ test tube baby I V F centres ಅಂತ ಹೇಳ್ತೀವಿ, ಅದರಲ್ಲಿ ಆ ಸ್ಪರ್ಮ್ನ ನಾವು ತೆಗೆದುಕೊಂಡು ಕೃತಕ ರೀತಿಯಲ್ಲಿ ಎಂಬ್ರಿಯೋನ ಮಾಡಿ ಭ್ರೂಣವನ್ನು ಮಾಡಿ ಅದನ್ನು ಗರ್ಭಕೋಶಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದೇ ರೀತಿ ತಾಯಿನಲ್ಲೂ ಅಂಡಾಶಯದ ತೊಂದರೆ ಇದ್ದರೆ, ಅಂಡಾಶಯ ಕೆಪಾಸಿಟಿ ಇರೋದಿಲ್ಲ, ಅಂಡಾಣುಗಳು ಬಿಡುಗಡೆ ಆಗ್ತಾ ಇರಲ್ಲ ಅಂತ ತಾಯಂದಿರಲ್ಲೂ ಬೇರೆಯವರ ಅಂಡಾಣು ತಗೊಂಡುಕೊಂಡು ಡೋನರ್ ಊಸೈಟ್ ಅಂತ ಕರಿತೀವಿ, ಮತ್ತೆ ಭ್ರೂಣವನ್ನು ಮಾಡಿ ಆಗ ಗರ್ಭಧಾರಣೆಗೆ ಅದು ಹೆಲ್ಪ್ ಆಗುತ್ತೆ.
ಒಳ್ಳೆಯದು ಮೇಡಮ್, ತಾವು ಇದುವರೆಗೂ ಗರ್ಭಪೂರ್ವ ಸಮಾಲೋಚನೆ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಮೇಡಮ್.
ನಮಸ್ತೆ.
ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.